ಬಾರ ನನ್ನ ಹುಚ್ಚಿ, ಏನ್ ಲಗ್ನ ಆಯ್ತ ನನ್ನ?
ಹ್ಮ್ ಏನ್ ಚಂದ ಐತಲ್ಲ ಅಕ್ಕ.
ಈಗ ಏನ್ ಮನ್ಯಾಗ ಹೋಗ್ ಕುಂದ್ರ ಜರ್ ಕುಂದ್ರ ಬಾ ಇಲ್ಲಿ.
ಕುಂದ್ರನತಿ.
ಹೂವ ಗೋಧಿ ಚಪಾತಿ ಉಂಡು ಬೋಂದೆ ತಿಂದು ರಗಡ ಐತ್ ಬಿಡ ಆ ಕಡೆ.
ಬಾಳ್ ನೋಡಕ ಸಂಕ್ ಸಂಕ್ ಇಟ್ಟಂದ್ ನನಗೆ.
ಅಲ್ಲ ಏನು ನನ್ನ ಮಂದ್ಯಾಗೆಲ್ಲ ಒಂದ್ ಜೋಡಿ ಇದ್ದಂಗ ಜಗಳ ಆಡ್ದು ಎಲ್ಲಾ ಮಾಡ್ದಳು.
ಹ್ಮ್
ನಾ ಯಾಕ ನಿಮ್ಮರ್ದಾಗ ಕೂಡಿರ್ಲಿ ಅಂತ ಹೇಳಿ ಗಂಡಗ್ ತೊಂದ್ ಬ್ಯಾರೆ ಆದಳು.
ಆದಳಲ್ಲ ಅಕ್ಕ.
ಆ ಮೂರ್ ಮಂದಿ ನೆಗಾಣಿ ನಮ್ಮ ಅತ್ತಿ ಏಟ್ ಬಡ್ಕೋತಿತ್ತು, ಅಲ್ಲಿ ಬ್ಯಾರೆ ಮಾಡ್ಬೇಡ್ರಿ ಅಂತ ಅದು ಸಾತ್ ಹೋಯ್ತು.
ಹ್ಮ್
ನಾ ಇಬ್ರು ನೆಗಾಣ್ ಮಕ್ಕಳು ಹೆಂಗಾರೆ ಆಗ ಒಂದೇ ಮನ್ಯಾಗ ಹೊಂದಾಣಿಕೆ ಮಾಡ್ಕೊಳ್ಕೊತೀವಿ, ನಮ್ ಕೂಡ ಹೊಂದಾಣಿಕೆ ಆಗ್ಲಿಲ್ಲ.
ಆಗಲ್ಲ ಆಗಲ್ಲ ಆಕಿ ಆಕಿ ಸ್ಟೈಲೇನು ಬೇರೆ ಅದ ಅಕ್ಕಿ ಯಾಕತ್ತಾಳ.
ಹಾ ಚೈನಿ ಗಂಡನು ಹಂಗೆ ತಾನು ಹಂಗೆ.
ಹ್ಮ್ ನಾನು ಹಂಗೆ ಇಬ್ರು ಅಬ್ರು ಸುಬ್ರು ಆಗಿ ಬಿಳಿ ಬಿಳಿ ಬಟ್ಟೆ ಉಟ್ಕೊಂಡು ಏನ್ ಹೋತಾರೋ ನೀನು ಹೊರಗ.
ಹ್ಮ್ ಏನದ ಮಾ ಅದೇನೋ ಅಟ್ಟಾಟೆಲ್ಲ ಹುಟ್ಟಿಗತ್ತ ಆ ಮಾಡೋದು ಉಣೋದು ತಿಕ್ಕದು ಮುಕ್ಕದು ಖಬರಿ ಇಟ್ಟಾವ.
ಹ ಹ
ಏನೋ ಒಂದ್ ರೂಪಾಯಿ ಗಳಿಸೋದಿಲ್ಲ ಗದ್ದರ್ಸೋದಿಲ್ಲ. ನಮಗ್ ನೋಡಿ ಮಾತು ಮ್ಯಾಗಂದು ಉರ್ಕೋತಾಳ.
ಹ್ಮ್ ಅಯ್ಯ ಅದು ಆದ್ರೆ ಆಕಿ ಮಗಳು ಬಿಟ್ಟ ಆದ ಏನ್ ದೊರಕದ ಯಕ್ಕ.
ಹ್ಮ್ ಚುಗುಲಿ ಅದ ಇಟ್ಟಿ ಅದ ಅದನು ಅದು ನಾಳೆ ಗಂಡ ಮನ್ಯಾಗ ನಡೀತದ, ನೀನು ಅವನಾಗ ಫ್ಯಾಷನ್ ಮಾಡ್ತದೆ ಯಾರಿಗ್.
ಹ್ಮ್ ಯಾರಿಗೂ ನೀವ
ಹ್ಞೂ ಅಣ್ಣ ಲಗ್ನಕ್ ಬರ್ಲಿಲ್ಲ ನೋಡಿ ಪಾಪ ಅವ್ರ ಮಂತಾರ ಬಂದು ಕಾರ್ ಕೊಟ್ಟರು.
ಅಯ್ಯ ಮಂತನ ಬಂದ್ ಕಾರ್ಡ್ ಕೊಟ್ಟು ಯಾರ್ ಸಾರಿ ಬಂದಾರ ಹೇಳಕ್ ಅಂದ್ರು ಲಗ್ನ ಚಲೋ ಆಯ್ತ್ ನೋಡಕ್ಕ.
ಮತ್ತ ಲಗ್ನ ಚಲೋ ಆಯ್ತು, ಲಗ್ನ ಚಂದ ಮಾಡಿದ್ರು ಆಯ್ತು, ಅಡಿಗೆನೂ ಚಂದ ಆಯ್ತು.
ಹಾ ಏ ಎಲ್ಲ ಚಲೋ ಆಗಿತ್ತು, ಎಲ್ಲಾ ಚಲೋ ಆಗಿತ್ತು, ಲಗ್ನ ಚಲೋ ಆಯ್ತು.
ಹ್ಮ್
ಏನ್ ಜಗಳ ಇಲ್ಲ, ಕಲಾಗತಿಲ್ಲ. ಒಂದೊಂದ್ ಲಗ್ನದಾಗ ಏನ್ ಜಗಳ ಆಡ್ತಾರ ಇವ.
ನಡಿ ಹೋಗಾನ, ಇಲ್ಲೇ ಕೂತ್ ಮಾತಕ್ಕಿ ಅವ್ರು ಇಲ್ಲೇ ಇರ್ತಾವ. ಆಕಿ ನಾದನ್ ಏನ್ ಮಾಡ್ಲಕತ್ತಾಳ ನೋಡಾನ. ಆಕಿ ಏನು ಚಂತನ ಮಾಡ್ಕೋತಾಳ, ಚಂದಗನ ಬಂದ್ ಆಕಿನ ಮನ್ಯಾಗ ಸೇರ್ತಾಳ. ಅಲ್ಲ ಮೂರ್ ಮಂದಿ ಗಂಡ ಮಕ್ಕಳದಾಗ ಅಪ್ಪಪರಂಗ ನಾತಿನಾಳ ಒಬ್ಬೇಕ್ ಇರ್ಲಿ ಅಂದ್ರ ಆಕಿನೂ ಆಕಿನ ಸಿಸ್ಟಮ್ ಏನು ಬಟ್ಟೆ ಉಡೋದು ಅರ್ಧ ಮರ್ಧ ಮೈ ಹೊರಗ ಹಾಕೊಂಡ್ ಆಕಿನೂ ಹಂಗೆ ಆಕಿನೂ ಹಂಗೆ
ಹಾ ಹೌದು. ಏನ್ ಏನ್ ಮಾಡ್ತಾಳವ ನೋಡ್ಬೇಕು, ಏನ್ ಫ್ಯಾಷನ್ ಮಾಡೋದು.
ಚಂದಿಲ್ವಾ
ಏ ಯವ್ವ ಅದ್ ಏನ್ ರೀಲ್ಸ್ ಮಾಡ್ತಾರೋ ನೀನ ಯಾಕ.
ಯಾರಿಗೂ ನಮ್ ಕಾಲ್ದಾಗ ನಮ್ಮ ಮಾತಿ ನೋಡಿದಿಲ್ಲ.
ಏ ಯವ್ವ ತಲಿ ಹಿಕ್ಕೊಳಕ್ ಕೊಡ್ತಿದ್ರು ಯವ್ವ.
ಈಗ ನಾವು ಅವೆಲ್ಲ ಯಾವ ಇಲ್ಲ ಎಲ್ಲ ಶಾಟದ ಅದು ಅಂತೇಳಿ ಈಗ ನಾವು ಕಿಪ್ಪಿನ ಹತ್ತು ಸೇರಿ ಉಡ್ಲಕತ್ತೀವಿ.
ನಾ
ಇಲ್ಲಾಂದ್ರ ಮೊನ್ನೆ ಮೊದಲು ಹಚ್ಕೊಟ್ರ ಅಪ್ಪೇನ
ಅಯ್ಯ ನೆತ್ಯಾಗ ಮಳಿ ಜಡಿಬೇಕತ್ತಿದ್ರ ಯವ್ವ. ಈಗ ಈಗ ಸೈಡ್ ಹಚ್ಚಲತ್ತಿದೆವು, ಅವಾಗ ಎಲ್ಲಿತ್ತು, ಈಗ ಇರೋದಿತ್ತು ನಮ್ ಮುದುಕಿ.
ಚಂದ ಅವ ಆ ಚಲೋ ಆಗ್ಯದ ಆಕಿಗೆ. ಆತಿ ನಗರಗಳ ಮಾಡ್ಕೊಂಡ್ ಬಂದ ಏನ್ ಮಾಡ್ತಿ?
ಹಾ ಮಾಡ್ಕೊಂಡ್ ಬಂದಾಳ.
ಆಕಿನ ಗಂಡ ಅವಾಗ ಏನ್ರ ಹೇಳಕ್ ಹೋಗಾನ, ಹೆಂಡತಿ ಬಗ್ಗೆ ಒಂದ್ ಮಾತು ಕೇಳಲ್ಲ. ಏ ಇರ್ಲಿ ಫ್ಯಾಷನ್ ಅದ ಮತ್ತ ಅವ ಕೂತ ಸಲಿಗೆ ಕೊಟ್ಟಾನ ಮತ್ತೆ ಯಾರೇನ್ ಮಾಡೋದು?
ಯಾಕೆಲ್ಲ ಬಾರಿ ಹೋಗೋಣ ಬಾ, ಆಕಿ ಏನ್ ಮಾಡತ್ತ ನೋಡಣ.
ಈಗ ಮಾತ್ರ ನಾ ಹೆಚ್ಚಕಮ್ಮ ನನ್ನ ಏನ್ ನೆಗಡ್ ಮಕ್ಳು ಉರ್ಕೋತಾರ, ಆ ತಮಗೆದಕ್ ಬೇಕು ನನ್ ಗಂಡ ಉರ್ಸೋ ನನ್ನ ನನಗ್ ನೋಡಿ ಉರ್ಕೋತಾರ ಅಂತ ಮಾತಾಕಿ ಹೋಯ್.
ಹ್ಮ್ ಅಯ್ಯ ಅಂತಾಳೆ ಆಕಿ, ಬಿಡ್ತಾಳೆ ಏನಕಿ?
ಹ್ಮ್ ನಡಿ ಮನ್ಯಾನ್ ಕೆಲಸ ಮಾಡ್ಕೊಳ.
ಮೊದಲೇ ನೀರ್ ಕಾಣ್ಚ ನಿಲ್ಲಂಗೆ ಅದಾಳ ಆಕಿ.
ಹಾ ನಡಿ ಮನ್ಯಾನ್ ಕೆಲಸ ಮಾಡ್ಕೊಳ ನಡಿ.
ಬಾ
ಪಟ್ಟಿ ಒಂದ್ ವಾಜ ಐತ್ ನೋಡ್, ಬ್ಯಾಸ್ಗೆದಿಂದ ನೀರ್ ಕುಡಿಸಿ ನೋಡಿ.
ಯವ್ವ.
ನೋಡುವ ಮನ್ಯಾಗ ನಾದ್ ನೋಡುವ ಮಾಡ್ತಾಳ ಎಲ್ಲ ಅಂದ್ರ ನೋಡಿ ಹಂಗ ಕುಂತಾವ ನಡಿ. ಆಕಿ ಹೇಳಲ್ಲ ಏನೋ ಮಾಡಲ್ಲ ನೋಡಿದ್ ಮುಂಜಾಳೆ ಹಾಸೋದದ ನೋಡಿ ಚಾಪಿ ಇಟ್ಟೆ ಬಿದ್ದದ.
ಹ್ಮ್
ಏನು ಹೆಣ್ಮಗಳು ನಿನ್ನ ಹುಚ್ಚಿಗೆ ನಾಳೆ ಗಂಡ ಮನ್ಯಾಗ ಅವ್ವ ಅಪ್ಪ ಇಲ್ಲ ನಾವು ಜೋಪಾನ ಮಾಡಿವಿ ಈಕಿಗೆ, ನಾಳೆ ಹೆಸರು ತರ್ತಾಳ ಹೆಸರು ಬೆಂಕಿ ಹಚ್ಚಿ ಬರ್ತಾಳ ಯಾರಿಗ್ ಗೊತ್ತ.
ಯಾರಿಗ್ ವಾ ತಾಯಿ ಒಯ್ದು ಬಾರ ನಿನ್ನ ಯಾಕ ನೋಡಣ ಬಾ ಒಂದ್.
ಏನ್ ನೋಡ್ತಾಕಿ ಸುಡ್ಗಾಡ ಮಕ್ಕೊಂದಿರ್ಬೇಕು.
ನೋಡಿ ಹೇಳಿಲ್ಲ ಮಕ್ಕೋತಾಳ ಅಂತ ಹೇಳಿ.
ಯವ್ವ
ಹ್ಯಾಂಗತ್ತಿ ಈಕಿ ಹೆಣ್ಮಗಳಾಗಿ ನಮನ ಮಾಡ್ತಾಳ. ನಾಳೆಗೆ ನಾವು ಖರ್ಚ ಮಾಡಿ ಮಾಡ್ಕೊಟ್ಟೇವ್ ಅಂದ್ರ ಇದು ಕೊಟ್ಟ ಹಂಗ ತಲೆ ಮ್ಯಾಗ ತೊಂಬತ್ತಂದ್ರ ಮಾಡೋದೇನು ಅನ್ನ.
ನೋಡು ಅಕ್ಕ, ಈಗ ಅರ್ಬಿ ಹ್ಯಾಂಗ್ ಒಗದಾಳ, ಏನ್ ಸುದ್ದಿ ಎಲ್ಲ ಹಿಂಗ್ ಹ್ಯಾಂಗ್ ಮಕ್ಕೊಂದಾಳ ನೋಡ. ಏನೇನೋ ಒಂದು ಬಾಂಡೆ ತಿಕ್ಕದ್ ಗೊತ್ತಿಲ್ಲ, ಒಂದ್ ಅಡ್ಗಿ ಮಾಡೋದ್ ಗೊತ್ತಿಲ್ಲ, ಏನು ಇಲ್ಲವ. ಸಾಕ್ ಸಾಕಾಗ್ಯದ ನೋಡಕ್ಕ ಈಕಿನ ಕಾಲ.
ಈಕಿಂದು ಹಿಂಗೆಲ್ಲ ಪುಸ್ಲತ್ ಕೊಟ್ಟೆವ್ ಅಂದ್ರೆ ಈಕಿ ಹೆಚ್ಚಿಗೆ ಮಾಡ್ತಾಳ. ಹೋಗಿ ಅಮ್ಸ್ ಹೋಗು, ನಾ ನನ್ನ ಹಾಡ್ರಕತ್ತ ನೋಡ ಮೈ ಮ್ಯಾಗ ಬರ್ತಾಳ.
ಯವ್ವ ನನಗೇನ್ ಬಿಡ್ತದೇನ್ ಯವ್ವ, ಕೆಟ್ಟ ಅದ ಏನ್ ಮಾತ್ನಾಗಿಲ್ಲ ರೀತಿಯಾಗಿಲ್ಲ.
ಆ ಅಣ್ತಮ್ದಾರ ಆ ಇಬ್ರು ನೋಡಿದ್ರ ಅವ್ರ ಚೈನಿ ಮಾಡ್ಕೊ ತಿರ್ಗಾಡ್ತಾರ.
ಏನ್
ಈಕಿ ನೋಡಿದ್ರ ಹಂಗ ಅದು ನನ್ ಗಂಡ ಊರ್ ಬಿಟ್ಟು ದುಡ್ಲಿಕ್ ಹೋಗ್ಯದ, ಅದು ನನ್ ತಮ್ಮಗ್ ತಂದ್ ಮನ್ಯಾಗ ಇಟ್ಕೊಂಡ್ ಕೂತಿ ಅದು ಏನ್ ದಂಧೆ ಮಾಡ್ತದ್ರ ಮುಚ್ಚ ಅದನ್ನ ಹ್ಯಾಂಗ ಮಾಡ್ತದ ನೋಡ್ತಿಲ್ಲ.
ಅದು ಸುಮ್ಮ ತಮಗೆ ಕಟ್ಟ ನಿನಗೆ ಹಾ ಮಾಡ್ಕೋಬೇಕಲ್ಲ ಈಕಿ ನಿಲ್ಲಂಚು ನೀರ್ ಗಡಿಗೆ ಮೊದಲೇ.
ಇದೆಲ್ಲ ನಡೀತದ, ಮಾಡದ್ರ ಯಾರು ಗೊತ್ತ ಮಾಡ್ಕೋಬೇಕಲ್ಲ. ಆಕೆನಾಗ ಚೈನಿಗೆ ಎದ್ದಾಳ ಈಕಿನೂ.
ಹ್ಮ್ ತೈ ಚೈನಿ ಬಾಜಿ ಅದಾಳ, ಅದು ಮೊದಲೇ ಬಾಯಿ ಸತ್ತಿದ ನಾ ತಮ್ಮ.
ಏನು ಮಾಡನ್ ಬೇಡ, ಯಾಕಿರಲ್ದ ಯಾಕ ಆಕೆ ಹೇಳಾನ್ ಸುಮ್ಮ ಅವನಿಗೆ ಮಾಡ್ಬೇಡ ಅವನ್ ತಮ್ಮಗೆ.
ಹ್ಮ್ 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 ಮಾಡನತಿ
ಆಕೆ ಹಂಗ ಹೋಯ್ಕೋತಾಳ. ಇಬ್ರು ನೆಗಾಡ ಮಕ್ಕಳು ಒಂದೇ ಮಾತಾ ಒಂದೇ ಕತಿ ಒಂದೇ ಸೀರೆ ಉಡ್ತಾರ. ಹಾಂಗ ಹಿಂಗ ನಮ್ಮ ಮ್ಯಾಗ ಹೊಯ್ಕೋತಾಳ ಮೊದಲೇ.
ಅಯ್ಯ ತಾವ್ ಉಡಾಲೇನು ಬುಬ್ಬುಳಿ.
ಹಾ ಬೋಬಣ ಬಾ ಈಕಿಗೆ ಅಬ್ಸಾನ ಬಾ ಮೆರವಣ ತೆಗ್ಯಾನ.
ಹಾ ಗೀತಾ, ಏ ಗೀತಾ,
ಯಾವ ಯವ್ವ ಈಕೇನ ನಿಶಾ ಅದಾರ ನಮ್ಮನ್ನ ಹೇಳತ್ತ ಏನ್ ಹೇಳಕ್ ಬಂದಿ ಈಕಿಗೆ ನಾವು?
ಹೊತ್ತು ನೆತ್ತಿ ಮೇಲೆ ಬಂದದ ಯವ್ವ ಹೇಳು.
ನಾ ಮಕ್ಕೋತೀನಿ ಬಿಡ್ರಿ.
ಯಾವ ಮಕ್ಕೋತ್ರಿ ಲಗ್ನಕ್ ಹೋಗಿ ಬಂದೇವ ನಾವು ಮನ್ಯಾಗ ಅಲ್ಲ ಅಲ್ಲಲ್ಲಿ ಬಿದ್ದ ಏನ್ ಕೆಲಸ ಪಕ್ಷ ಮಾಡಕ್ನು ಬರಲ್ಲ. ಏನ್ ಮನ್ಯಾಗ ನಾದ್ರ ತೀರಾ ತಲೆ ಮ್ಯಾಗ ಬಂದ್ ಕೂತಿಯಲ್ಲ. ಹೇಳ ಯಾಕ ಹಿಂಗ್ಯಾಕ
ಒಂದ್ ಜರ ಕಸ ಹುಡ್ಗದು, ಇವ ಅಲ್ಲಿ ಅರ್ಬಿ ಬಣಚಿಡೋದು ಏನ ಮಾಡ್ಬೇಕಿಲ್ಲ ತಂಗಿ. ಲಗ್ನಕ್ ಹೋಗಿದೆವು, ಬಿಸಿಲು ಬಿಸಿಲು ಎಂತದು, ಯಾರ್ ಚಪಾತಿ ತಿನ್ನೋದು ಹ್ಯಾಂಗಾರ ಅಲ್ಲಿ ನೀರ್ ಕುಡ್ಸ್ ಕುಡ್ಸಿ ನಮಗ್ ಹೊಟ್ಟಿ ಉಪ್ಪಿ ನಗರ ಆಗ್ಯದ. ಏನ್ ಏನಾರ ಮಾಡ್ಯಾಳ ಅಂದ್ರೆ ಹಂಗೆ ಮಕ್ಕೊಂದಿದ್ಯಲ್ಲ.
ಕೂತ್ರೋಲಿಕ್ಕೆ ಎದ್ ಹಣಮಂದ್ರ ಕೂತಾಗ
ಇಟ್ಯಾಕ್ ಒದರ್ಲತ್ತೀರಿ? ಏನ್ ತಂದ್ರ ನೆಲ್ ತಿಲ್ಲಕ ಇಲ್ಲಿ ಕೂತ್ ತಿತ್ತೇನ್ ತೊಗೊಂಬರ್ರಿ.
ಇವ
ಯವ್ವ
ಇದು ನೋಡಗ ಏನ ಲಗ್ನಕ್ಕೆ ನಾನು ಕ ಅಡಿಗೆ ಕದಿಲಿಕ್ ಹೋಗಿವ ಏನ ಅಣ್ಣ? ನಮ್ಮ ಹೊಟ್ಟೆಗೆ ನಾವು ಊಟ ಬಂದೀವಿ.
ಅಲ್ಲೇನು ಒಟ್ಟು ಏನ್ ಕಟ್ಕೊಂಡ್ ಏನ್ ಪದರ ಕಟ್ಕೊಂಡ್ ಬರೋಣ ಏನ್ ನಿನಗ?
ಲಗ್ನದಾಗ ಮರದ ಕಮ್ಮಿ ಅವ ನಮ್ಮದು. ಏ ಮನ್ಯಾಗ ಮರ ರೊಟ್ಟಿ ಪಲ್ಯ ಉಣ್ಬಾ.
ಇಲ್ಲಿ ತಂದ್ ಕೊಡ್ರಿ ತಿತ್ತೀನಿ.
ಅಲ್ಲಿ ನಿಮ್ಮ ಸಣ್ಣ ವೈನಿ ಬಲ್ಲಿ ಹೋಗು, ತಂದು ಕೊಡ್ತಾ ಹೋಗು.
ಕೊಡ್ತಾಳಲ್ಲ ಪಾರ್ಸಲ್ ಗೋಬಿ ಮಂಚೂರಿ, ಎಗ್ ರೈಸ, ಪಾನಿಪುರಿ ತರ್ತಿರಲ್ಲ, ಹೊತ್ತು ಮುಳುಗಿದ್ರ ಸಾಕು, ಹೋಗ ಅಲ್ಲಿ ತರ್ತಾಳ ನೋಡು.
ಆ ಪಾನಿಪುರಿ ಈಗ ಈ ಗಪ್ಪ ಕುಂದಿರ್ತಿ ಏನಾದ್ರು ಹೋತಾಕಿನ ಬಲ್ಲಿ ತಲಿ ಹಿಕ್ಕೊಂಡ್ ಉಟ್ಕೊಂಡ್ ತೊಟ್ಕೊಂಡ್ ಅಲ್ಲಿ ಹೋತಿ.
ಹಾ ಇಲ್ಲಿ ತಂದು ಕೊಡ್ರಿ ಅತ್ತ ಕೊಡ್ತಾಳ ನೋಡ, ಹೋಗಕ್ಕಿ ನಾವೆಲ್ಲ ಕೊಡೋಣ ಬರ ನಿನ್ನ ಅಕ್ಕ.
ತಂದ್ ಕೊಡ್ರಿ, ಹಿಂಗ್ ಮಾಡ್ಬ್ಯಾಡ್ರಿ, ತಂದ್ ಕೊಡ್ರಿ. ಹೊಸ ಏನ್ ಮಕ್ಕೊಂಡಿರಿ ತನ ತಂದ್ ಕೊಡ್ರ.
ಯಾವ ಏನ್ ಯಾಕ ಏ ನಾವ್ ಶಾಣೆ ಇದ್ದೇವ ಬಾ, ಶಾಣೆ ಇದ್ದೇವ ನಿನಗೆ ಇಟ್ಕೊಂತೀವಿ, ಇಲ್ಲ ಅಂದ್ರೆ ಕಳಿಸ್ತಿದ್ದೇವ್ ನಾವು.
ಯಾಕ್ ಶಾಣೆ ಇಲ್ಲ
ಹೇಳು.
ಮಾಡ್ಬೇಡ.
ಏ ಅದೆಲ್ಲ ಹೋಲ್ ಬಿಡ.
ಒಂದ್ ಬಾ ಕುಂದ್ರ ಕುಂದ್ರ ನೀನು.
ಹ ಅದ ಈಗ ತಡಿ,
ಏ ಇದು ಆ ಗೀತಾ, ನೀ ಶಾಣೆ ಅದಿಲ್ಲ ಇಲ್ಲ ಒಂದ್ ಜರ ಇತ್ತತ್ ಬಾ, ನೀ ಹಿಂಗ್ಯಾಕ್ ಮಾಡ್ತಿ?
ಇಲ್ಲಿ ಸರ್ದ್ ಕುಂದ್ರು.
ಏನ್ ಮಾಡ್ಬೇಕಲ್ಲತ್ರಿ ಅಯ್ಯೋ.
ಹೇ ನೋಡು
ಏ ನಾನ್ ಮಾಡ ಹಿಂಗ ಮಾಡ ನಮಗ್ ಹೋದ್ ಮಂದ್ಯಾಗ ಬಯಸಿಟ್ಟಿ.
ಬೈಸಿಟ್ಟಿ ನಾವು ಒಂದ್ ಮಾತು ಕೇಳಿಲ್ಲ.
ಏ ನೋಡು, ತಾಯಿ ಸತ್ ಮಗಳಿದೀವಿ ಏನು ಈ ಸದ ಅಣ್ಣ ಹ್ಯಾಂಡ್ರ ಅಂದ್ರ ತಾಯಿ ಸಮಾನತ್ತ ಏನು. ಆಕಿ ದೊಡ್ಡ ವೈನಿ ಅದಾಳ, ನಾ ಸಣ್ಣಕ್ಕಿದ್ದೀನಿ, ಆಕಿದ ಅಂತ ಲ್ಯಾಕದಾಗಿಲ್ ಬಿಡು, ಅದು ಹಿಡಿಬೇಡ.
ಹ್ಮ್ ಅದೇ ತಾಯಿ ಸಾಮಾನ್ಯ.
ಹಾ ಇದು
ಆಕಿನ ಬಗ್ಗೆ ಆಕಿನ ಮುಂದೆ ಏನು ಮಾತಾಡಬೇಡ ಹೆಚ್ಚಿಗೆ, ಮತ್ತೆ ಹೋಗಿ ತೋಸ್ತಾಳಿಕ್ಕಿ. ಹಾ ಎದ್ರ ಹೇಳ್ತೇನೆ, ಶೆಟ್ ಬರ್ಲಕ್ಕ ಆಕಿಗೆ.
ಹಾ ಅದು ಕರೆ ಬಿಡು. ಇದು ಒಂದ್ ಕೆಲ್ಸ ಮಾಡೋಣ. ಆ ನಮ್ಮ ಅಣ್ಣ ಅದಾನಲ್ಲ, ನಮ್ಮ ಅಣ್ಣ ಮಾಡ್ಕೋತಿ
ಹ್ಮ್ ಏ ಒಲ್ಲೆ ಯವ್ವ, ಅವನಿಗೆ ಅಲ್ಲಿ ಮಾಡ್ಕೊಂಡು ಹೋಗ್ಸಲ ಯವ್ವ, ಬ್ಯಾಡ ಕೈ ಬಿಡು ಅಯ್ಯವ, ನಿಮ್ ಕಾಲ್ ಬೀಳ್ತೀನಿ, ಕೈ ಬಿಡು.
ಈಗ ನೋಡ್ದ ಹಿಂಗ್ಯಾಕ ಕುಂದ್ರು
ನಾವ್ ಬೇಡ ನಮ್ಗೆ ಹೋಗ್ತೀವಿ.
ಕುಂದ್ರು.
ಒಲ್ಲೆ ಯವ್ವ, ನಾ ಹುಚ್ಚ ಮಾಡ್ಕೊಂಗಿಲ್ಲ ಯವ್ವ.
ಅವ್ ಹುತ್ತನ
ಏ ಇಲ್ಲಿ ಕೇಳಿಲಿ, ಹುಚ್ಚ ಅಲ್ಲವ ಸಮಾಧಾನನ ಮಾರ್ಕೊಂಬಂದ್ ಜೋಳ ತಂದ್ ಹಾಕ್ತಾನ.
ಯಾವ ತಂಗಿಲ್ ಕೇಳ. ಆ
ಹುಚ್ಚಿ ನೀ ಹುಚ್ಚದಿದಿ.
ನಾವು ಕಿಲ್ ಕೇಳ, ನಾನು ಮಾತು ಕೇಳ ಫಸ್ಟ್. ನೋಡು, ನಾ ಇಬ್ರು ನೆಗಣ ಮಕ್ಕಳು ಒಂದೇ ತಾಯಿ ಹೊಟ್ಟೆ ಹುಡ್ದಂಗ್ ಜೀವನ ಮಾಡೀವಿ.
ಹ್ಮ್
ಇವನು ಸಣ್ಣ ತೆಗೆದಾಕಿ ಮೂರ್ ದಿನದಾಗ ಬ್ಯಾರೆ ಆಗ್ಯಾಳ.
ಆಗ್ಯಾಳ
ನನ್ ತಮ್ಮ ನನ್ ಕೂಡ ಬಂದು ನನಗ ನಿಮ್ಮ ಅಣ್ಣ ದುಡ್ಲಿಕ್ಕೆ ಹೋತ ನಿನಗ ಗೊತ್ತೇ ಅದ ನನ್ನ ಬಲ್ಲಿ ಅಣ್ಣ.
ಗೊತ್ತ.
ಈಗ ನನಗ್ ತಮ್ಮ ಆಕೆಗ ಅಣ್ಣ, ನನ್ ತಮ್ಮ ಬ್ಯಾರೆ ಆಕೆ ತಮ್ಮ ಬ್ಯಾರೆ. ಅವನು ಮೂಕ್ ನಮ್ಮ ನಾನ. ಈಗಿನ ಗಂಡ ಮಕ್ಕಳು ಕೆಲವೊಂದ್ ಮಂದಿ ಚಾಪ್ಟರ, ನೀ ಮೊದಲೇ ಮಾಡ್ಲಾರ ಮುಗ್ಗಲ್ ಗೇಡಿ ಅವನಿಗೆ ಮಾಡ್ಕೋ.
ಒಲ್ಲೆ ಯವ್ವ, ಅವನಿ ಮಾಡ್ಕೊಂಡ್ ಏನ್ರ ಮಾಡ್ಕೊಲ್ಲ ಅದನ್ನ ಹಿಂದ್ಗಡೆ ಆ ಹುಚ್ಚ ಮಾಡ್ಕೊಂಡ್ ನನ್ ಹೈರಾಣ ಬರ್ತದ ಮತ್ತ ಮುಂದ್ ಬ್ಯಾಡವ್ವ. ನಿಮ್ ಕೈ ಮುಗಿತಿ ನಾವ್ ಇಬ್ರು. ನನ್ನ ಮದ್ವಿನೇ ಬ್ಯಾಡ, ಮದ್ವಿ ಮಾಡ್ಕೊಂಡ್ ಹೀಗೆ ಜೀವನ ಹಾಳ್ ಮಾಡ್ಕೊಳೆ ನಾವ್ ನಿಮ್ ಮದ್ವಿ ಮಾಡ್ಕೊಂಡ್
ಏ ಮತ್ತ ಲಗುಡ್ ವಯಾಕ್ ಬಂದಿದ್ ಮಾತಾಡ್ ಜೀವನ ಹಾಳಾಕತಿ.
ಈಕಿ ನೋಡು, ಹಚ್ಚಗಿದ್ದಲ್ಲಿ ತಿಂದು ಬ್ಯಾಚಗಿದ್ದಲ್ಲಿ ಬೀಳ್ಬೇಕನ್ನಕಿಕ್ಕಿ.
ಬೇಡ. ಇನ್ನ ನಾ ಸಾಲಿ ಕಲಿಯಾಕಿದ್ದೀನಿ
ಹಾ ಇಟ್ಟು ರಂಬುಸ್ ಹೇಳಾಕತ್ತೆ, ತಾಯಿ ತಾಯಿ ಹೇಳಂಗಿಲ್ಲ ಇಟ್ಟು.
ಆ
ಈಗ ಇಟ್ಟದನ್ ರಮೇಶ್ ಬೈಲತ್ತಿರನು ಹೋಗ್ತೀನಿ ಯವ್ವ ನಾ ಕಡೆ ಸುಮ್ಮನೆ ಆಗ್ತೈತಿ.
ಹೋಗಕಿನ ಅಲ್ಲಕಿ, ಟೈಮ್ ಆಗ್ಯದಲ್ಲ ಮತ್ತೆ ಪಾನಿಪುರಿ ಟೈಮ್ ಆಗ್ಯದ, ಹೋಗಕಿನ ಆಕಿ.
ಈಗ ಟೈಮ್ ಆಗ್ಯದಲ್ಲ. ಹಾ
ಹಾ
ಈಗ ಅವ್ರ ಮಜಾ ನೋಡ, ಅವ್ರ ಏನೇನ್ ಮಾಡ್ತಾರ ನೋಡಕತಿ. ಆಯ್ತಿಗೆ ಹೋತಾಳ ಸೀದಾ ನೋಡಿ. ಈಗ ಕಿನಿ ಮಾಡ್ಕೊಲತ್ತಾಳ ನೋಡ, ಹೆಂಗಾರ ಮಾಡ ಕಟ್ಟಮ್ ತಾಳಿ ಈಕಿಗ್ ಬಿಡಮ್ ಬೇಡ ಅಂತ ಹೇಳಿ.
ಇಲ್ಲ ಬೀಳೋದಿಲ್ಲ ಈಗ.
ಹಾ
ಇವತ್ ಏ ಇವತ್ ಹ್ಯಾಂಗಿದ್ರು ಒಂದ್ ಕೆಲ್ಸ ಮಾಡೋನು, ಚಲೋ ದಿನ ಅದಾವ.
ಹ್ಮ್ ಹ್ಮ್
ಹೊಟ್ಟೆ ಇವತ್ ಯಾದಿ ಮೇಲೆ ಶಾದಿ ಮಾಡೇ ಬಿಡೋಣ, ರಂಬುಸರ ಮಾಡೋಣ ಅವ್ರಿಗೆ.
ಅದೇ ಮಾಡಾನ ಬಾ, ಏನತ್ತ ನೋಡಮ್.
ಹಾ
ಯವ್ವ ಆಕೆ ಒಂದ್ ಮಾತು ಕೇಳಲ್ಲ ಹೇಳೋದು, ಏನಾಗ ಮಾಡಾಳಕ ಮಾಡ್ಕೋತಾಳ ಚಲೋ ಮಾಡ್ಕೊಲಿಕ್ಕಂದ್ರ ನೋಡಮ್ ಏನ್ರ ಆತದ.
ಹಾ ಹಾ ಹಾ
ನೀವು ಹೋಗಿ ಕೆಲ್ಸ ನೋಡ, ನಾನು ಕೆಲ್ಸ ಮಾಡ್ತೇನೆ.
ನಾನು ಅದು ಹೊರಗಿನ ಕಸಾರ ಹುಡುಕ್ತೀನಿವ.
ಇದು
ಹಾ
ಆ ವೈನಿ ಅದಲ್ಲ, ಆ ಹುಚ್ಚ ತಮ್ಮ ಮಾಡ್ಕೊಡ್ತಾ ಬ್ಯಾಡವ್ವ.
ಹಾ ಹಾ
ನಾ ನಿಮ್ ತಮ್ಮಗ ಮನಸ್ ಕೊಟ್ಟು ಪ್ರೀತಿ ಮಾಡಿರ್ತೀನಿ, ಅವನಿಗೆ ಮಾಡ್ಕೊಡ್ತೇವ ನೋಡವ್ವ.
ಏವ್ವ ನಮ್ ತಮ್ಮಗ ಪ್ರೀತಿ ಮಾಡ್ತಿ? ಏವ್ವ ಇಲ್ಲ ನೋಡ್ತಂಗಿ, ಅಂದಿನ ಹಿಡಿದು ನಿಂತನ ನಾವು ಹದಿನೈದು ವರ್ಷ ಆಯ್ತು ಮದ್ವಿ ಮಾಡ್ಕೊಂಡ್ ಈ ಮನಿ ಕಾಲ್ ಇಟ್ಟಿದೆವು. ಒಂದೇ ತಾಯಿ ಮಕ್ಳದಂಗ್ ಬಂದಿದೇವ್ ಅಕ್ಕಿ ನಾವು. ಈ ಸದ ಅಕ್ಕಿನ ಅಣ್ಣ ತಮ್ಮಗ್ ಬಿಡಿಸಿ ನಾನು ತಮ್ಮಗ್ ನೀನು ಲಗ್ನ ಮಾಡದ್ನಿ ಅಂದ್ರ ನಮ್ಮಿಬ್ರು ಮನಸ್ಸು ಹೊಡಿತಾವ. ಅಕ್ಕಿ ಏನ್ ತಿಳ್ಕೊಳಿಲಿಕ್ಕಲ್ಲ ತಂಗಿ ಗೀತಾ.
ನನಗೇನ್ ಗೊತ್ತಿಲ್ಲವ, ಆ ಹುಚ್ಚಗಂದ್ರ ನಾ ಮದ್ವಿ ಮಾಡ್ಕೊಂಗಿಲ್ಲ, ನಂಗ್ ಬೇಕಂದ್ರ ಅವನೇ ಬೇಕು.
ಈಗ ನಮ್ಮ ಆಕಾಶಗೆ ಮಾಡ್ಕೊಳಕಿನಿ ಯವ್ವ, ನಾ ಮಾತ್ರ ಹೇಳಲ್ಲವ್ವ, ನೀನೇ ಅಕ್ಕಿನ ಮುಂದ್ ಹೋಗಿ ಹೇಳು, ನಾ ಹೇಳಲ್ಲ, ನಾ ಹೇಳಕ್ ಕೊಟ್ಟೆ ಆಗಲ್ಲ. ನೋಡ್ತಾಯಿ, ನಾವ್ ಒಂದೇ ಮನ್ಯಾಗ ಈ ಈ ತಲೆನೇ ಈ ಮನ್ಯಾಗ ಹೋಗ್ಬೇಕಾಗ್ಯದ ಅಕ್ಕಿನ ನಂದು. ಏನು ನೀವ್ ಬೇಕಾದ್ರ ಹೋಗು, ಹೋಗಿ ಕಿಸಿನ ಅಕ್ಕಿನ ಮುಂದೆ ಹೇಳು, ನಾ ನಿಮ್ ತಮ್ಮಗ್ ಮಾಡ್ಕೊಳಲ್ಲವ್ವ, ನಾ ಅವನಿಗ್ ಮಾಡ್ಕೋತೀನಿ ಅಂತ ಹೇಳು. ಅಕ್ಕಿ ಒಪ್ಪಿ ಮಾಡಿದ್ರ ಮಾಡ್ಕೊರಿ, ಇಲ್ಲಾದ್ರ ಇಲ್ಲವ್ವ, ನಾ ಹೋಗ್ತೀನಿ.
ನೀವ್ ಮಾಡ್ಕೊಡ್ಲಿಲ್ಲ ಅಂದ್ರ ನಾ ಏನ್ರ ಇದು ಮಾಡ್ಬಿಡ್ತೀನಿ ನೋಡ.
ಅಕ್ಕಿನ ಮುಂದೆ ಹೇಳು ಏನ್ ಬೇಕಾದ್ರು, ಹೋಗು ಹೋಗು ಅಕ್ಕಿನ ಮುಂದೆ.
ಯಾವ ನಾ ಬೈತಾಳೆ ಆಕಿ.
ನೋಡಿ ಯಾವ ಮತ್ತೇನ್ ಹಚ್ಕೊಂಡ್ ನಿಂತೀರಿ ಯಾಕಿನ?
ಬೈ ಬೈದ್ರ ಬೈಸ್ಕೊ, ಯಾಕ ಆಕಿ ಏನ ಹೇಳತ್ತ ನೋಡ ಯಾಕ, ನೀನೇ ಕೇಳವ.
ಏನಾಗ್ಯದ?
ಈಗ ನೋಡಿ ಹ್ಯಾಂಗ್ ಮಾಡ್ತಿ.
ಏನ್ ಹೇಳು, ಏನ್ ಹೇಳು?
ಈ ಕಡೆ ಬಾ ಇಲ್ಲಿ ಒಂದ್ ಸ್ವಲ್ಪ. ಇಲ್ಲ ಅಲ್ಲಿ ನಾವ್ ಆ ಟ್ರಂಬುಸ್ ಹೇಳಕತ್ತೇವು, ಕೇಳಬೇಕಿಲ್ಲ.
ಹ್ಮ್
ಹಾ ಇಲ್ಲಿ ಬಂದ್ ಏನತ್ತಾಳ, ಅಯ್ಯವ್ವ ನಾ ಅವನಿಗೆ ಮಾಡ್ಕೊಳಲ್ಲ ಆಕಾಶಾಗ ಮಾಡ್ಕೋತೀನಿ ಅತ್ತತ್ತಾಳ. ಆಕಾಶಾಗ ಪ್ರೀತಿ ಮಾಡ್ಯಾಳತ್ತ, ಅವನಿಗೆ ಮಾಡ್ಕೋತಾಳತ್ತ.
ಒಂದ್ ಕೆಲ್ಸ ಮಾಡಣ ತಗಿ, ನಿನ್ ತಂಬ್ಯಾರಿ ನನ್ ತಂಬ್ಯಾರಿ ಯಾಕೆ ಇರಲ್ದಾಕ ಅವ್ನಿಗೆ ಮಾಡ್ಕೋತೀನಿ ಅಂತ ಇಲ್ಲ.
ಹಾ
ಇದು ಮನ್ಯಾಗ ಮನ್ಯಾಗೆ ಇರ್ಲಿ, ಹೊರಗೆ ಹೋದ್ರೆ ಇದೇನದು ಸಂಸಾರ ಮಾಡಿ ಉಣಂಗಿಲ್ಲ, ಅಲ್ಲಿ ನಮಗ್ ಬಯಸ್ತದ. ಅವನು ಕೂಡ ಮಾಡೋಣ, ಆಕಾಶನ ಕೂಡ ಮತ್ತೆ ಅವನಿಗೆ ಎಲ್ಲಾರು ನೋಡೋಣ ತಗೋ. ಯಾಕೆ ತಲೆ ಕಟ್ಸ್ಕೊತೆ? ನಾವು ನೆಗಡ ಮಕ್ಳು ಒಂದೇ ಹೊಟ್ಟೆ ಬಿಟ್ರೆ
ಅಯ್ಯ ಹಾಂಗಂದ್ರೆ ಹ್ಯಾಂಗ ಯಾಕ, ಅಣ್ಣ ದೊಡ್ಡ ಅಣ್ಣ ಅದಾನ, ಇರ್ಲಿ ಅದು ಹುಚ್ಚ ಬೈಲ ಅದ ಏನು.
ಇರ್ಲ. ನಾ ಹೇಳ್ತೀನಿ ಕೇಳ, ನೀ ನನ್ನ ಸಲಕಾಗಿ ನನ್ನ ಮನಸ್ಸು ಮುರಿದಕ್ಕ ಹೇಳ್ಕೋಬೇಡ. ಈಗ ಮನಸ್ಸು ಒತ್ತಾಟಿ ಆ, ಅದು ನಾವ್ ಒತ್ತಾಟಿ ಅಂದ್ರೆ ಆಗಂಗಿಲ್ಲ. ಈಗ ಅವನಿಗೆ ಆಕೆ ಪ್ರೀತಿ ಮಾಡ್ಯಾಳ, ಅವನಿಗೆ ಮಾಡ್ಕೋತೀನಿ ಅಂತಾಳ, ಅವನಿಗೆ ಮಾಡ್ಕೊಳಕ ಇರಲ್ದಾಕ ನಾ ಏನು ತಿಳ್ಕೊಂಗಿಲ್ಲ. ಸುದ್ದಾಲಿ ಒಟ್ನಲ್ಲಿ ಇದಕ್ ಮೋಸಾನ ಎಲ್ಲರಿ
ಆಯ್ತವ, ನೀ ಹ್ಯಾಂಗ್ ಮಾಡ್ತಿ ನೋಡ್. ಮತ್ತೆ ಈ ಮನಿಗ್ ಹಿರಿಯಳಿದ್ದಿದಿ, ಏ ಏನ್ ಮಾತಾಡೋನ್ ಬರ್ಲಿ ಅವ್ರು, ಆಕಾಶ್ ಬರ್ಲಿ ಮತ್ತ ನಿನ್ ಮೈದನ್ ಬರ್ಲಿ,
ಬರ್ಲಿ. ಅವ್ರು ಇಬ್ರು ಗಂಡ ಬಂದಾರ ನೋಡಿ, ಎಲ್ಲಿ ಚೈನಿ ಮಾಡ್ಕೋಗಾರ. ಮತ್ತೆ ನಿನ್ ಗಂಡ ಎಲ್ಲಿ ಅವನಿಗೆ ಹೇಳಿಟ್ಟು ಹೋಗು.
ಅದೇ ಹೇಳು ನೋಡನ್ ಬರ್ಲಿ.
ಈಗ ಹೋಗಿ ಅವ ಮೋತಿ ಮ್ಯಾಗ ಒಂದ್ ದಿವ್ಸ ಬೆಕ್ಕಿನ ಹುಚ್ಚಾರ ಹಾಕೋ.
ಹೋಗ್ ಮಾರಿಯ ತಕೊಂಡ್ ನಿಮ್ಮ ಅಣ್ಣ ಬರ್ಲಿ, ಮಾತಾಡ್ತಾಳ ವೈನಿ ಮಾತಾಡ್ತಾಳತ್ತ.
ಹಾ.
ಹೋಗ್ ಬರ್ಲೇ ಇಲ್ಲ ವೈನ, ಈ ಎಳೆ ಆಯ್ತು. ಯಾವಾಗ ಬರ್ತಾನ ಬರ್ಲಿ ನೋಡೋಣ, ಬಂದಿಂದಾರ ಮಾತಾಡೋಣ. ಇವತ್ತೇ ದಿನ ಚಲೋ ಸುಮ್ ಹೂ ಅಂದ ಪಿಸಾಳ ಕೆಟ್ಟ ಪಿಸಾಳ ಯಾ ತಲೆಗೆ ಯಾವಾಗ ಯಾವಾಗ ಏನ್ ಬರ್ತದ ಏನ್ ಸುದ್ದಿ ಗೊತ್ತಿಲ್ಲ. ನೋಡೋಣ ಹೂ ಅಂದ್ರ ಅಂದ್ರ ಸುಮ್ ಪಟ್ನ ಏನ್ರ ಯಾದಿ ಮೇಲೆ ಶಾದಿ ಮಾಡಿ ಮುಗಿಸ್ಬಿಡ್ತೀನಿ. ಬರ್ಲಿ ಅವನು ನೋಡ, ನಮ್ ತಮ್ಮ ಹೊರಗೆ ಹೋಗ್ಯಾನ, ಅವನಿಗೆ ಫೋನ್ ಹಚ್ತೀನಿ, ಬರ್ಲಿ ನೋಡ.
ಏನು ನಡೀತದ ನಾಳೆ ಎಲ್ಲ ನಮ್ಮ ಅವನ ಮುಂದೆ ಹೇಳ್ತೇನೆ.
ನೋಡಿ ಡ್ರೆಸ್ ಡ್ರೆಸ್ ಅಂತ ಕೊಡ್ಸಿದ್ನಿಲ್ಲ, ಸಮಾಧಾನ ಆತಿಲ್ಲ ಈಗ? ಏ
ನಿನಗ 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 ಮಮ್ಮಿ ಇದು ದೊಡ್ಡವಾದಲ್ಲ, ಇಬ್ರು ದೊಡ್ಡಗಳು ಪಪ್ಪ ಎಲ್ಲ ಕೊಡಿಸ್ತಂತ ನಿಮ್ ನಿನಗ್ ಬಗ್ಲಿತಿರೋರು ಬಾಳ.
ಹ್ಮ್ ಹ್ಮ್ ನಿಮ್ಮ ವೈನಿದರ ಸಣ್ಣ ಕಡಿತದ ಏನ್ರಿ? ನೀವು ನನಗ್ ಕೊಡ್ತಾರ, ಅವ್ರ ಯಾಕೆ ಹಿಂದಿನ ಮಾತಾಡ್ತಾರ?
ನೀ ಬಾ ಪ್ಯಾ
ಸೀದಾ ಹೇಳ್ತೀರೇನಿಲ್ಲ, ಸುಮ್ ಗಪ್ಪ ನಿಮ್ ಮೋತಿ ನೋಡ್ ಗಪ್ಪ ಕುಂದಿರ್ತೀನಿ.
ಬಾ ಫ್ಯಾಷನ್ ಮಾಡ್ತಿತ್ತ, ನಾನು ಫ್ಯಾಷನ್ ಮಾಡ್ತೀನತ್ತ ಹೇಳ್ತಾರ ಅವ್ರು.
ಹ್ಮ್ ಹ್ಮ್ ಮತ್ತೇನೋ ಅನ್ನಲತ್ರು
ನಾ ನಾ ಬರೀ ಇಟ್ಟಿದ್ದೀನತ್ತ, ಆ ಚೋಟಿ ಮೇಲೆ ಏನೇ ಚುಗ್ಲಿ ಚುಚ್ಚಾಕಿದೀನತ್ತ
ನೀವು ನಮ್ ಚುಗುಲ್ ನೋಡಿದ್ರಿ ಕೇಳಿದ್ರಿ? ನಾ ಹೇಳ ಸುಳ್ಳು ಅನಸ್ತದ ಮಗಳದರ ಕೇಳಿದ್ರಿ?
ಏನ್ ಮಾತಾಡಕಾರ ಬಿಡು ಒಂದ್ ಸ್ವಲ್ಪ. ಆ ಸಣ್ಣ ಹುಡುಗಿದ ಆಕಿನ್ ಕೇಳಿ ಏನ್ ನಮ್ಮ ಜಗಳಕ್ ಬಿಡ್ತೇನ ಕೂಡ ನಡಿ.
ಮತ್ತ ಆಕಿ ಸಣ್ಣ ಸುಳ್ಳು ಹೇಳ್ತಾಳೇನ್ರಿ?
ಯಪ್ಪ ಕರ್ರಪ್ಪ
ನೀನು ಅದ್ ಕದ್ ಕೇಳೋದ್ ಬಿಡಿ, ನೀನು ಸಣ್ಣಗಿದೆ ಇಟ್ಟದಿ.
ಕಾ ಅವ್ರು ಅವ್ರು ಮಾತಾಡೋದ್ ಬಿಡ್ತಾರ?
ತಾನೇ ನಡಿ ಬನ್ನಿ ನಡ್ರಿ ಬಾ.
ನೀವು ಇವತ್ತು ಕೇಳಬೇಕ್ರಿ, ಕೇಳಿಲ್ಲ ಅಂದ್ರ ನಾ ಹೋಗ್ತೀನಿ ಅವ್ರ ಸೀದಾ ಜಗಳಕ್ಕ. ನೀವ್ ಕೇಳ್ತೀರ ಏನ್ ಕೇಳಲ್ಲ ಹೇಳ್ಬಿಡ್ರಿ.
ಓ
ಇಲ್ಲಗ ನನ್ ಮಗಳ ಕರ್ಕೊಂಡ್ ಹೋಗ್ಬಿಡ್ತೀನಿ. ಸಾಕೈತಿ ನಿಮ್ದು ವೈನಿದವ್ರದ್ದು ಇಬ್ರದು ನಿಮ್ದು.
ಹ್ಞೂ ಬಾ ಕೇಳ ಬಾ, ಇಲ್ಲ ಹಾದ್ರ ಮಂದಿ ನೋಡ್ತಾರ, ಮನಿಗ್ ಬಾ, ಮನ್ಯಾಗ ಮಾತಾಡೋಣ.
ನಡ್ ಪೈಲ ಕೇಳತ್ರಿ. ಅಯ್ಯ ಹಾದಿ ಮುಂದ್ ಬಂದಿ ಬಯ ಕಾಣ್ಸಲ್ಲೇನು ಕಣ್ಣಿಗೆ? ಮೈಂದಿ ವೈನಿದವ್ರು ಬೈತಾರಲ್ಲ, ಗೊತ್ತಾಗಲ್ಲ.
ನಾ ಕೇಳ್ತೀನಿ ಬಾ, ಈಗ ಸಮಾಧಾನ ತಗೋ, ನಾ ಕೇಳ್ತೀನಿ ಬಾ,
ನಡ್ಯವ ಈ ಸಲ ಕೇಳಿಲ್ಲ ಅಂದ್ರ ನಮ್ ಊರಿಗೆ ಹೋಗ್ಬಿಡಾನು.
ಬಾ. ಹ್ಮ್ ಬಾ.
ಕೇಳ್ತೀನಿ ಕೇಳ್ತೀನಿ ಬಾ.
ಬಾ ಅಂತಂದ್ರ ಆಟ.
ಬಾ ಮೊದಲು.
ಬಾ ಮೊದಲ ಮನಿಗ್ ಹೋಗೋಣ, ಮನ್ಯಾಗ ಕುಂತ ವಿಚಾರ ಮಾಡ, ಆಮೇಲೆ ನಾ ಎಲ್ಲ ಕೇಳ್ತೀನಿ.
ಆಗಲ್ಲ ನನ್ ಕೈಲಿ. ಸೀದಾ ಈಗ ಕೇಳ್ತ್ರಿ ನಿಮ್ ಮನಿದವ್ರ ಅಂದ್ರ ಈ ಸದ್ ಬರ್ತೇವ್, ಇಲ್ಲ ಹೊಂಟ್ರ ಸದ್ ಇಲ್ಲಿ.
ಹೋ ನೋಡ ಬಾ, ಕೇಳ್ತೀನಿ ಬಾ.
ಹಾ, ಪೈಲ ನಿಮ್ ಮನಿದವ್ರ ಕೇಳ್ರಿ.
ಏ ಎದಿ ಮ್ಯಾಗ ಕುದಿ ಮ್ಯಾಗ ಕಾಲ್ ಇಟ್ಟ ಕೇಳಿ ಬಿಡ್ತೀಯಲ್ಲ, ಹಿಂಗ್ ಮಾಡಿದ್ರೆ ಹೆಂಗ?
ಯಾರ್ದು ಇಲ್ಲ ತಿಳಿಯಲ್ರಿ ಅವ್ರಿಗೆ. ಈ ನನ್ ಮಗಳ ಅಲ್ಲ, ಅವ್ರದ್ದು ಮಗಳು ಇದ್ದಂಗೆಲ್ಲ. ಆ ನನ್ ಮಗಳಿಗೆ ಹ್ಯಾಂಗ್ ಬೇಕಾದಂಗ್ ಬೈತಾರ, ನನ್ ಮುಂದೆ ಬೈತಾರ, ಹೋಲ್ ಬಿಡತ್ತ ಗಪ್ಪಾಗಿನಿ. ಆ ನೀವ್ ಅವ್ರ ಗಣಸಾಗಿ ಹೊಟ್ಟೆ ಒಂದ್ ಏನು ಕೇಳಲ್ಲ.
ಬಾ, ನಾನು ಗಂಡಸ ಸಲ ಹತ್ತಿ ಬಾ, ಕೇಳ್ ಕೇಳ್ತೀನಿ ಬಾ.
ನೋಡ್ರಿ ನೋಡ್ರಿ ನೋಡ್ರಿ, ಹ್ಯಾಂಗ್ ಬೇಕಾದ್ರೆ ಹ್ಯಾಂಗ್ ಚಲ್ದ್ರ ಪೂರಿ ಮೇಲೆ ಇಟ್ಟೆ ಮಾಡ್ತಾರ್ರಿ ಇಬ್ರು ನಿಗಣ ಮಕ್ಕಳು.
ಯಾಕೆ ರೇವಿನ್ ಕಾಂತದಿಲ್ಲ, ಕನ್ನಡ ಕಾಂತಾವಿಲ್ಲ ನಿಮಗ?
ಯಾವ ಹೊಟ್ಟೆ ಈ ದಾರಿಲಿ ಹಾಯ್ ಗುಣ.
ಇಲ್ಲಪ್ಪ, ನಾ ನೋಡ್ಲಿಲ್ಲ, ನಾ ಒಳಗಿನ ಅಲ್ಲ ನೋಡೋದೇ ನೋಡಿಲ್ಲ. ನಾನ್ ನೋಡಿದ್ರ ನಾನು ಅದೇ ನನ್ ಮಗಳು ಬೇರೆ
ಅಯ್ಯ ಹ್ಯಾಂಗ್ ಹೇಳ್ತಾವ ನೋಡು.
ಅಲ್ಲ ತಂಗಿ, ನನ್ನ ಮಗಳು ಬೇರೆ ಅಲ್ಲ, ನಿನ್ನ ಮಗಳು ಬೇರೆ ಅಲ್ಲ, ಅದನ್ನು ನನಗ್ ಮಗಳು ಇದ್ದಂಗೆ.
ನನ್ ಮಗಳು ಬ್ಯಾರೆ ಅಲ್ಲ, ನಿನ್ ಮಗಳು ಬ್ಯಾರೆ ಅಲ್ಲ ತಿ. ಮತ್ ಎಟ್ಟ ಇಟ್ಟು ಚೋಟ ಇಟ್ಟ ಅರ್ಬಿ ಹಾಕೋತಾವ, ಅಟ್ಟ ಅರ್ಬಿ ಹಾಕೋತಾವ ಹತ್ತಿ. ನೀ ಹಾಕೋಬೇಕ, ಹಾಕೋಕ್ ಬೇಡ ಅಂದ್ರೆ ನಿಂಗ.
ಈಗೇನ ಇಬ್ರು ಕುಡಿಕಿಸಿನ್ ಜಗಳಕ್ಕೆ ಬಂದ್ರೆ ನನ್ ನಡ ಕಟ್ಕೊಂಡು?
ಅದು ಬಿಡಿ ಈಗ.
ಹ್ಮ್
ವೈನಿ ನೀರ್ ಚೆಲ್ಲಿದ್ ಏನಾಗಲ್ಲ ಬಿಡು.
ಹ್ಮ್
ಈ ಮ ಈಗ ಎದಕ್ ಬಂದೀವಿ ಅದನ್ನ ಮಾತಾಡೋಣ.
ಅಯ್ಯ ಏನ್ ಆಗಲ್ಲ ಬಿಡು, ಏನ್ ಮುಸ್ಕಿನ ನೀರ್ ತಂದು ಪೋರಿ ಮೇಲೆ ಚೆಲ್ಲಾಳ ಬಿಡು.
ನೋಡಿಲ್ಲ ತಂಗಿ, ನೋಡಿಲ್ಲ. ನೋಡಿದ್ರೆ ನಾ ಯಾಕೆ ಚೆಲ್ಲಕೋಲಿ? ನಾ ಒಳಗಿಂದ ಬಂದಿನಿ, ನೀವು ಬರಂಗ್ ಬಂದಿರಿ ಚೆಲ್ಲಿನಿ, ನಾ ನೋಡಿಲ್ಲ.
ವೈನಿ ಆ ದೊಡ್ಡ ವೈನಿ ಕರಿ. ಏನಮ್ಮ
ದೊಡ್ಡ ನಾನೇ ನಿಮಗೆ ಕರಿಬೇಕಂತ ಅಲ್ಲತ್ತೀನಪ್ಪ, ಒಂದ್ ವಿಷಯ ಮಾತಾಡೋದದ.
ಕರ್ರಿ
ನಾನೊಂದ್ ವಿಷಯ ಮಾತಾಡೋದಿತ್ತು, ಕರಿ ಇಲ್ಲ ಮೊದಲು ಹೊರಗ.
ಪೈಲ ಕರ್ರಿ, ದೊಡ್ಡ ಅಕ್ಕ ಕರ್ರಿ ಪೈಲ ಹೊರಗ.
ದೊಡ್ಡ ಅಕ್ಕ ಕರಿತೀನಿ ಬಿಡು. ಯಾಕ ಯಾವ ಅನ್ನೋ ಹಚ್ಕೊಂಡ್ ನಿಂತಾರ ಬರ ನೀನ.
ಯಾರ ಅದಾಗ ಏನಾಗ್ಯದ?
ಯಾರು ಭಿಕ್ಷೆ ಕೊಡೋ ಬಂದ್ ನಿಮ್ಗೆ ಭಿಕ್ಷೆ ಹಾಕ್ರಿ.
ಅಲ್ಲ ಹಿಂಗ್ಯಾಕ ನೀವ್ಯಾಕ ನಾ ಯಾರು ಕೂಡ ಮಾಡ್ಬಿಡ್ತೀರಿ ಹೋರತ್ತೀನಿ
ಏ ಒಂದ್ ಈಗ ನನ್ಗೇನ್ ಗೊತ್ತಾಕ, ನಾ ಒಳಗಿನ್ ಬಂದ್ಯಾ ಹಿಂಗ್ ಮಾಡಿ ನೀರ್ ಚೆಲ್ದೆ, ಅವ್ರು ಬಂದ್ರು ಪೋರ್ ಮೇಲೆ ಅಡ್ಕ ನೀರ್ ಸುಡವ, ಈ ನಮ್ನಿ ನಿಂತ ಬಿಟ್ಟಾರ ಇಬ್ರು ಗಂಡ ಆಂಟಿ ನೂ ತಚ್ಕೊಂಡ್ ಹ್ಯಾಂಗ ಮಾಡ್ತ.
ವೈನಿ ಅದ್ ನೀರ್ ಚೆಲ್ಲಿ ಅಂತ ಅದನ್ನ ಕೇಳಾಕತ್ತಿಲ್ಲ ನಾನೀಗ, ಅದನ್ನ ಬಿಡು ಸೈಡಿಗೆ.
ಹ್ಮ್ ಹಾ ಏನಪ್ಪ ಹೇಳ್ರಿ.
ಹ್ಮ್ ನನ್ನ ಹೆಂಡತಿಗೆ ಏನೇನ್ ಅಂತ್ರಿ ಅಂತಲ್ಲ, ಅದು ಕೊಡಿಸ್ತೀನಿ ಇದು. ಅರೆ ನಾ ದುಡಿತೀನಿ, ನಾ ಕೊಡಿಸ್ತೀನಿ ನನ್ನ ಹೆಂಡತಿಗೆ.
ನಿನ್ ಗಂಡನ್ ಕೈಲಿ ಇಸ್ಕೋಬೇಡ ಅಂದಾರ ನಿಂಗ? ಇಸ್ಕೋರಿ. ಈಕಿನ ಗಂಡರ ಹೋಗ್ಯಾನ್ ದೂರ, ತಮ್ಮನ್ ತಂದ್ ಮನ್ಯಾಗ ಇಟ್ಕೊಂಡ ಅಟ್ಟೆಲ್ಲ ರಂಪರಾಡಿ ಮಾಡ್ತಾವ ಇನ್ನೊಬ್ರು ಹೆಣ್ಮಕ್ಳು ಮಾತಾಡ್ಕೋತ ಮನ್ಯಾಗ.
ನಿಮಗೆ ತ್ರಾಸ ಆತು, ನಿಮಗೆ ಹೊಟ್ಟೆ ಬೆಂಕಿ ಇತ್ತು?
ಹಾ
ನನ್ನ ಹೆಂಡತಿ ಕೊಡ್ಸಿದ್ರ
ತಂಗಿ ಒಂದಾರ ಸುಮ್ಮನೆ ಅಲ್ರಿ ತಮ್ಮ, ನಾವು ಕೆಟ್ಟದ್ ನೀನ್ ಹೆಂಡತಿ ಏನು ಮಾತಾಡಿಲ್ಲ.
ಹಾ ಹ್ಮ್
ಈ ಚೋಟ್ ಪೂರಿದ ಕೇಳಕಿಸಂದ್ರ ಬಂದು ಜಗಳಕ್ಕೆ ಬೀಳಕತ್ತೀರಲ್ಲ, ಸ್ವಲ್ಪ ವಿಚಾರ ಮಾಡ್ರಿ. ನೀನ್ ಹೆಣತಿದ್ದಾಕಿ ಭಾಷೆ ಕಟ್ಕೊಂಡು ಬಂದು ಒಂದ್ ಮೂರ್ ದಿನ ಮನ್ಯಾಗ ಬದುಕು ಮಾಡಿ ನಿನಗ್ ತೊಂದು ಬ್ಯಾರೆ ಆದವು.
ಬಂದ್ ಎರಡ್ ದಿನದಾಗ ಒಲಿ ಬ್ಯಾರೆ ಮಾಡಿದ್ರು.
ಹಾ
ಅಕ್ಕಿ ಬ್ಯಾರೆ ಆಗ್ಲಿಲ್ಲ, ನೀವು ಮಾಡ್ರಿ, ನೀವು ಬ್ಯಾರೆ ಮಾಡ್ರಿ.
ಯಪ್ಪ ಎಲ್ಲದೀನಿ ಏನ್ ತಲೆ ಮ್ಯಾಗಿನ ಮಾತಾಡಿದ್ರಿ ಏನ್ ಮಾತಾಡಕತ್ತೀನಿ?
ನಾ ಹೇಳ್ತೀನಪ್ಪ, ಈಕಿನೂ ನನಗ ನೆಗಣಿನೆ,
ಕೇಳ್ರಿ ಕೇಳ್ರಿ.
ಹಾ
ನಾನು ಈಕಿಗ್ ನೆಗಣಿನೆ, ಆಕಿನೂ ನನಗ್ ನೆಗಣಿನೆ. ನಾವಿಬ್ರು ಬೇರೆ ಆಗ್ಬೇಕು ನೋಡೋಣ, ಆಕಿ ಬೇರೆ ಆದಂಗ
ಅಯ್ಯ ಕೌತುಕಿ ಎಟ್ರೆ ಮಾತಾಡ್ತಾವ ನೋಡ್ರಿ, ನಿಮ್ ಮುಂದೆ ಎಟ್ರೆ ಮಾತಾಡ್ತಾರ.
ಇಬ್ರು ಒಂದೇ ಇದ್ರಿ, ನೀವ್ ಯಾಕೆ ಬೇರೆ ಹಾಕಿರಿ? ಇಬ್ರು ಒಂದೇ ಇದ್ರಿ ನೀವು.
ಹಾ
ಆಕಿನೂ ಒಂದ್ ಆಗತ್ತೆ ನಮ್ ಕೂಡ ಬಂದು
ಯಾರಂತೇವ
ಏನ್ ಒಂದಾಟ ಐತಿ ನಿಮ್ಗ?
ಆಕಿ ಹಂಗ ಆತಾಳ. ಆಕಿಗೆ
ನಿಮ್ಗ ಇಸ್ಬಿಟ್ಟಲ್ಲ ಅದಕ್ಕೆ ಹೊಟ್ಟೆ ಬೆಂಕಿ.
ಯವ್ವ ಆ
ನಮ್ಗೆ ಇಸ್ಬಿಡ್ತಾರ ನಾವ್ ಹೊರಗೆ ಹಾಕಿದ್ದೇವೆ.
ನಮಗ್ ಬ್ಯಾಡ ತಾಯಿ, ನಮಗ್ ಬ್ಯಾಡ ಬ್ಯಾಡ.
ತಂಗಿ ನಮಗ್ ಬ್ಯಾಡ ಯವ್ವ ಇಂತಾವಲ್ಲ. ನಾವು ಅತ್ತೆ ಕೈಯಾಗ ನೋಡ್ದವ್ರದಿ, ನಮ್ಗೆಲ್ಲ ಅರುವದ.
ಹಾ ಅರು ಅದ
ಮುಂದೆ ನಾವು ಒಂದಿನ ಅತ್ತೆ ಆಗವ್ರು, ನಿನ್ನಂಗ್ ಮಾಡಿದ್ರ ಆಗಂಗಿಲ್ಲ. ಕೈಯಾಗ ಗಡಿ ನೋಡು, ನಿನ್ನ ಡ್ರೆಸ್ ನೋಡು. ಅಲ್ರಿ ತಮ್ಮ ಮಾಡ್ದಟ್ಟೆಲ್ಲ ಅಟ್ಟಟೆಲ್ಲ ಗುಡ್ಡಿಗೆ ಹತ್ತದ್ರ ಮುಂದಿನ ಬಾಳೆ ಹೆಂಗ್ ಮಾಡೋದು ಸಂಸಾರ?
ಸಂಸಾರ ಹೆಂಗ್ ಮಾಡ್ಕೊಂತಿರ್ತೀರಿ?
ನಾವು ಹೇಳೋದು ಚಲೋದಕ್ಕ ಕೆಟ್ಟದಕ್ಕಲ್ಲ.
ಇಲ್ರಿ ಹೊಟ್ಟೆ ಬೆಂಕಿ, ನಿಮ್ ನೌಕರಿ ಅದಲ್ಲ, ಹೊಟ್ಟೆ ಬೆಂಕಿ ಅವ್ರ ಇಬ್ರಿಗೆ.
ನೌಕರಿ ಇರಲಕ ನೀವೇ ನಮ್ಗೇನ್ ಗಳಿಸ್ಕೊಡು ಅಂದಿಲ್ಲ, ನಿಮ್ ನೀವ್ ಬ್ಯಾರ ಮಾಡ್ಕೊಂತಿದ್ದೀರಿ.
ಯಾವ್ದನ ಗಂಡ ನಮ್ಗೇನು ಒಯ್ದಿದ್ದ ತಂದಿನ ತೋರಿ ಒಂದ್ ಹತ್ತು ರೂಪಾಯಿ ನಿಮ್ಗೆ ಕಂಪಿ ಕೊಟ್ಟೆ ಅಂತ.
ಯಾಕ ನನ್ ಗಂಡ ಹೆಂಡ್ರು ಮಕ್ಕಳು ಇಲ್ಲ ಏನೋ ನಿಮ್ ಕುಡ್ಲಕ್ಕ.
ಅಯ್ಯೋ, ನಂದ ಸಂಸಾರ ನನ್ ವಜ್ಜಾಗೈತಿ, ನಿಮ್ಗೆ ಎಲ್ಲಿ ತಂದ್ ಕೊಡ್ಲಿ?
ನೋಡು, ಇದಕ್ಕೆ ಅಂದಾರ ನೋಡು, ಹುಟ್ಟುತ್ತಲೆ ಅಣ್ತಂಬ್ರ ಅಂತ ಬರ್ತಲೆ ಭಾಗದ ಹಿಂಗ ಇದಕ್ಕ ಯಾಕೆ ಇರ್ಲಾಕ್ರಿ, ಅದು ಹೋಲ್ ಬಿಡ್ರಿ.
ಹಾ ಬಾಗಾದೆತ್ತ. ಅದಕ್ಕೆ
ಯವ್ವ ನಿನಗೆ ಏನ್ ಅಂತಿಲ್ಲ ಗೌರವ, ನೀ ಚಂದ ಸಂಸಾರ ಮಾಡೋಣ ಕಲಿ.
ಚಂದಾಗಿರೇವ ಇನ್ನೊಂದ್ ಜರ ಮೊಳಕಾಲ ಹಿಂಗ ಕಾಣಂಗ ಹಾಕೊಂಡ್ ಅಡ್ಯಾಡ್ಯಾವ ನಮ್ಗೇನ್ ಮಾಡ್ತದ.
ದಿನ ಒಂದ್ ಡ್ರೆಸ್ ತಗೊಂಡು ಮನ್ಯಾಗ ಕಸಬಾರ್ಗಿ ಗರ್ಜ ಇಲ್ಲ, ನಿನ್ನ ಡ್ರೆಸ್
ಹಾ
ನೋಡಿ ಹೇಳ್ರಿ ಅವ್ರಿಗೆ ಹ್ಯಾಂಗ ಮಾತಾಡ್ಲತ್ತಾರ ಅವ್ರು.
ಕಸ ಹೊಡಿತಾವ. ಚಂದಾಗಿ ಇದು ಮಾಡಿ.
ಚಂದಾಗಿ ಒಂದೇ ದಿನ ಪಾಟ್ ರೊಟ್ಟಿ ಮಾಡಿಯಾ, ಏನ್ ಸುಯ್ಯ ತೊಣಗಿ ಮಾಡಿಯಾ, ಏನ ಪಾಟ್
ಏ ಯವ್ವ ನೀ ಈ ಕಡೆ ಬಾ.
ಆ ಬಿಡು ನನ್ನ
ಅಯ್ಯ
ತೊಗ್ಯಾನ ಹೋಗದಿಯ, ಬಾಂಡೆ ತಿಕ್ಕಿಯ,
ಮಗಳಿಗೆ ಯಾಕ ನೂರ ಎಂಟು ಮಾತಾಡ್ ಮಾತ್ ಒಳಗ್ ಕರೀತಾರ. ಎಷ್ಟು ಸಾಧುಕ್ಲೇ ಇಲ್ಲ ನಮ್ ಗಂಡ ಮಕ್ಕಳ.
ಅಯ್ಯ ಆಕಿ ಕೂಡ ಸರಿ ಅಲ್ಲ, ಅಯ್ಯ ಬಾರ ತಂಗಿ ಎಷ್ಟ್ ಅನ್ಸ್ತಿ
ರೊಟ್ಟಿ ಮಾಡ್ತದ ನೋಡ್ಬೇಕು, ದೊಡ್ಡವ ಮಾಡ್ತದ. ಒಂದ್ ರೊಟ್ಟಿ ಬರ್ಲ, ಒಂದ್ ಒಣಗಿ ಬರ್ಲ, ಇದೇ ನೋಡೋದು ಇದೇ ನೋಡೋದು ನೋಡು. ದಿನಕ್ಕೊಂದ್ ಅಂಗಿ ಉಟ್ಕೊಂಡೆ, ದಿನಕ್ಕೊಂದ್ ಪ್ಯಾಂಟ್ ಉಟ್ಕೊಂಡೆ, ಫ್ಯಾಷನ್.
ಏ ಬಿಡ್ರಿ ವೈನಿ, ನಾ ಹೋಟೆಲ್ನಾಗ ಹೋಗಿ ಉಣಸ್ತೇನೆ ನಾನು ಹೆಂಡತಿಗೆ.
ಏ ಉಣ್ಸೋಗ್ಯಪ್ಪ,
ಬಿಡವ, ಇವ್ರ ಮ್ಯಾಗ ಇವ್ರು ತಗೊಂಡ್ರೆ ನಿನಗೆ ಯಾಕೆ ಬೇಕು, ಹೋಲ್ ಬಿಡ ಕಡಿ.
ಅಟ್ಟ ಬೆಂಕಿ ರೀ ಆಕಿನ್ ಗಂಡ ಅನ್ಸಲ್ಲ.
ಹೋಲಕ್ ಬಿಡು, ಹೋಲಕ್ ಬಿಡು. ಇದೊಂದ್ ನಾದನೆ ಅದ, ನಾದನಿಗೆ ಬಾಸಿಂಗ್ ಕಟ್ಟೋದು ವಿಚಾರ ಮಾಡು.
ಇದು ಏಯ್ ನಾ ಅದನ್ನ ಭಾಷೆ ಕಟ್ಟಾನ ಹಾಕಿದ್ರು ಈಕನೆ ಹಂಗಿಲ್ಲ.
ಹ
ಇದು ನೋಡಿದ್ ಯಾವಾಗ ಕೇಳಿಸ್ಕೊತದ ನಾ ಮಾತಾಡೋದೆಲ್ಲ
ಅಲ್ಲ, ಹಿಂದಿನ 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 ಬಂದಂಗ ಕಂಡಾಳಿಕೆ ನಾ ನೋಡೇ ಒಳ್ಳೆ.
ಅಲ್ಲವಾ? ನೀ ಇನ್ನ ಇದು ಪ್ರೀತಿ ಪುಟಾಣಿ ಹೋಗರ ಅವು ಚುಗುಲಿ ಹೇಳೋದು ತಂಗಿ ಯಾಕ
ಹಾ
ಮತ್ ನಮ್ಮ ಅವ್ವ ಬೈದಿರಲ್ಲ ಹೇಳೋರೆ.
ಏನ್ ಬೈದಿ ನಿಮ್ಮ ಅವ್ಗ? ಇದೇ ಅಂದೀವಿ ಈಗನು. ಅಲ್ಲ ನಿಮ್ಮ ಅವ್ವ ಅಲ್ಲಿ ಬಟ್ಟೆ ಹೊಡ್ಕೊಂತ ಕಟ್ತಾಳ ನೋಡಲ್ಲ ಎಂತದಾಗ ಟಿ ಶರ್ಟ್
ಮತ್ ಗಿಡ್ಡ ಪುಡ್ಡ ಅಂದಿಲ್ಲ ನೀವು?
ಗಿಡ ಮತ್ತ ಹಾಕಿ ಹಂಗ ಅಂದೀವಿ. ಏನ್ ಅಣ್ಣನ ಇಟ್ಟೆ ಇದ್ದಿ ಹ್ಯಾಂಗ ಚುಗುಲಿ ಹೇಳ್ತಾರ ಹೋಗ್ಯಾರ ಖಬರಿಗಡಿ ಬಿಡ್ಲೆ ನೇಟ
ಏ ಏ ಇರ್ಲಿ ಬಿಡ, ಅವಕ ಹೊಟ್ಟೆ ಸಂಗಟವ ಅರ್ಬಿ ಉಟ್ಕೋಕ ದಿಕ್ಕಿಲ್ಲ, ಅದಕ್ಕೆ ಹಿಂಗ್ ಮಾತಾಡ್ತಾರ.
ಯಾಕೆ ದಿಕ್ಕಿಲ್ಲ ತಂಗಿ?
ನೀವ್ ತಲೆ ಕಟ್ಸ್ಕೊಳ್ಬೇಡ.
ಇದು ಹೇಳ್ಬೇಡಿ ಬಾ,
ತಂಗಿ ತಿಜರಿ ತೆರ ತೋರಿಸ್ತೀನಿ ಬಾ.
ಹ್ಮ್
ನಿನ್ ಕಣ್ಣ ಮುಚ್ಚುತ್ತಾವ ನಮ್ಮ ಬಟ್ಟೆ ನೋಡ್ರ ನಿನ್ನಂಗಿಲ್ಲ.
ತಿಜೋರಿ ತರದ್ ನೋಡಪ್ಲಿ, ನಮ್ದ್ಯಾಕ್ ಹಿಂದಿನ ನೀವ್ ಮಾತಾಡ್ತೀರಿ?
ಮನ್ಯಾಗ ನೋಡಿದ್ರ ತಿಪ್ಪಿ ಎಲ್ಲ ಕೋಕಾಡ್ಕ್ಯಾರ ಒಣ ಅಂತ ಡ್ರೆಸ್ ಉಡ್ಕೊಂಡ್ ಹೋದಂಗ ಅಲ್ಲ.
ಏ ದೊಡ್ಡಗಳೇ, ಇಬ್ರಿಗೆ ಹತ್ತಿನ ತಿಳ್ಕೊರಿದು. ಬೇಕಾದ್ರ ನೀ ತಗೋ ಇಟ್ಕೋರ್, ಜೀನ್ಸ್ ಪ್ಯಾಂಟ ಟಿ ಶರ್ಟ್ ಎಲ್ಲ ಉಟ್ಕೋರ್, ನಮ್ಮ ಹೋಗಾಕತ್ತೀರ್ ನೀವು.
ಬಾ ಸರ್ ನಿಮ್ಮ ಖಬರಿಗೆ ನಮ್ಮನ
ಯಪ್ಪ ವೈನಿ
ಇದೇನು ಅನುನ
ವೈನಿ ಯಾವ ಬಂದ್ರಿ? ನೀವು ಮೇಕಪ್ ಚಂದ ಮಾಡ್ಕೊಂಡಾರಲ್ಲ ನೋಡ್ರಿ. ಒಟ್ಟ ನಾ ಇಬ್ರು ಉಟ್ಕೋತ ನೋಡ್ರಿ, ಅಟ್ ಹೊಟ್ಟೆ ಸಂಗಟ್ರಿ ಆಕೆಗೆ.
ನೋಡಿದ್ವಿ ಎಷ್ಟು ಬಾಯ್ ತರ್ದ ಅವಡವ ಬಾಯ್ ನೋಡ ವಂಶ ಬಾಗಲಾಗದ ಎಷ್ಟು ಬಾಯ್ ತರ್ದ.
ಹಾ
ಏ ವೈನಿಯರ, ನಮ್ ತಂಗಿ ಏನ್ ಹೆಸರು ಇಡ್ತೀರಿ? ನಿಮ್ ಬಾಯಿ ನೋಡ್ಕೋರಿ, ಊರ್
ಅಯ್ಯವ್ವ
ಅವ್ವ ವೈನಿ ಆತಳ ಹಿಂಗ
ಬಾಗಲಾಗೈತಿ.
ಹ್ಞೂ ತಪ್ಪಸ್ ಬಿಟ್ಟಾಳ ಹೋಗ್.
ತಕ್ಕಿ ಬಿದ್ದ
ಹ್ಮ್, ನೀವು ಜೀವ ಮಾಡಿದ್ರೆ ನಿಮಗೂ ವೈನಿ ಅಂತ ತಂಗಿ ಹೊಡಿತಿದ್ಲು, ನೀವು ಜೀವ ಮಾಡಂಗಿಲ್ಲ ಆಕಿಗೆ.
ನಾವ್ ಯಾವಾಗಾರ ಮಾಡಾಕ ದಿನ ನೀವ್ ಇಬ್ರು ಮಾಡ್ಕೋತಿರ್ಲ, ಹಿಂಗೆ ಆತೀವೆ ನಾವ್?
ಯವ್ವ ಬಿಡ ತಾಯಿ, ನೀ ಏನ್ ಅನನ
ಆ
ಬಿಡು ಯಾವ ಹೋಗಲಕ ಎಲ್ಲ ಬಿಡು.
ಎಷ್ಟ್ರ ಒದರ್ಲಕತ್ತಿದಿ ಠಾಣರ ಯಾರ ಎತ್ತಾರ ನಿಂದ?
ಯಾವಾಗ ಕೆತ್ತಾಳ ಯಾರಿಗೂ ಗಂಟ್ಲ ಲಳಿ
ಆ ಅದು ಬಿಡು. ಆಕಿಗೆ ನಮ್ ತಮ್ಮ ಆಕಾಶಾಗ ಆಕಿ ಏನೋ ಏನೋ ಲವ್ ಮಾಡ್ತಾಳ, ಆ ಲಗ್ನ ಮಾಡ್ಕೊತಾಳ.
ಲವ್ ಮಾಡಿ ಆತ್ ನೋಡಿ ಯವ್ವ.
ಅದು ಮಾತಾಡಪ್ಪ ಮೊದಲು ತಂಗಿ ಮುಂದೆ ಕುಂದ್ರಸ್ಕೊಂಡು ನಿನ್ ಗಂಡ
ಮಾತಾಡು. ಹ್ಮ್ ಅವ್ನಿಗೆ ಕರಿತೀನಿ, ಹೋಗ್ ಹೋಗ್ತಾನ.
ಹೌದು ಗೀತಾ, ಇದೆಲ್ಲ ಯಾವಾಗಿಡ ಚಾಲು ಆಗ್ಯದ?
ಎರಡ್ ವರ್ಷ ಐತ್ರಿ ವೈನಿ.
ಎರಡ್ ವರ್ಷ ಆಯ್ತು. ಮತ್ ಈಗ ಹೆಂಗ್ ಹೇಳ್ದೆ ಅವ್ರ ಮುಂದೆ?
ಅವ್ರು ಹುಚ್ಚು ಕೊಡ್ತಾ ಅಂತ ಹೇಳ್ರ, ಅದಕ್ಕೆ ಅಂಜಿಕ್ಷನ್ ಅವ್ರಿಗೆ ಹೇಳಿನ.
ಅವ್ರ ತಮ್ಮಗ್ ಹುಚ್ಚುಗ್ ಕೊಡ್ತಾರತ.
ಯಾರಿಗೆ ಹುಚ್ಚ ಯಾರಿಗ್ ಹುಚ್ಚಲತ್ತಿ?
ನೀನೇ ಮತ್ತೆ ಶಾಣ ಇದೇನು? ಯಾರಿಗ್ ಹುಚ್ಚ ಹಾಕೋ ಅಲ್ಲಿ ಚಿತ್ರ ಬಂದಿದ್ ನೋಡಿ. ನೋಡ್ರಿ ನಿಮ್ ಮೊಯ್ನಿ ಎರಡ್ ಪ್ಲಾನ್ ಹಾಕ್ಯಾಳ, ನಿಂತಾನು ಕೊಡ್ತಾರತ ನಿಮ್ ಮೊಯ್ನಿ.
ಯಾಕ ಅವನಿಗೇನ್ ಕಮ್ಮಿ ಆಗೈತಿ? ಆ ಹುಚ್ಚದನ ಅವ, ಅವನ ಏನ್ ಮಾತಾಡಕ್ ಬರಲ್ಲ?
ಹಾ ಏ ತಿಳಿತ ಏನಿಲ್ಲ, ಇವ ಎಲ್ಲಿ ಇಕ್ಕಿ ಎಲ್ಲಿ ಜರ ತಲೆ ಅದ ಬುದ್ಧಿ ಅದ.
ಏನ್ ಮಾತಾಡ?
ಇದು ನೋಡು ಹುಚ್ಚ, ಇಂತಕ್ಕಿಗೆ ಇಂತ ಮುದಡ ಕೊಡೋದು. ಏ ತಲೆ ಅದ ಬಟಾಟೆ ಅದ ನೋಡ್ರಿ. ಸುಮ್ಮನೆ ತಲೆ ತಲೆ ತಿಲಕ್ ಹೋಗ್ಬೇಡ್ರಿ. ನಿಮ್ ತಮ್ಮಗ್ ಇಟ್ಕೋತ ಗಪ್ಪ ಇಟ್ಕೋರಿ, ಅವ್ರಿಗೆ ಕೊಡೋದ್ ರೀ. ಹೇಳ್ರಿ ನೀವು ಸೀದಾ ನಿಮ್ಮ ಮನಿಗೆ, ನೀವು ಹೊಟ್ಟೆ ಕೊಡಲ್ಲ ಅಕ್ಕಿ ಯಾರಿಗ್ ಇಷ್ಟ ಪಡ್ತಾಳ?
ಏ ಕಿಸಬಾಯಿ, ನೀ ಏನ್ ಕಲ್ಸೋಕ್ ಬಂದಿದೆ? ನಮ್ ತಮ್ಮಗ ನಾ ಕೊಡಲ್ಲ ಅಕ್ಕಿಗೆ.
ಮಾತಾಡಿದೆ ಅವ್ವ ಬಾಳ ಸೂಪರ್ ಸತ್ತ.
ಆ ಇ ನೋಡ್ರಿ, ಅವ್ರ ತಮ್ಮ ಕೊಟ್ಟಿರತ್ತೆ ಅಟ್ ನನ್ ಬಗ್ಗೆ ಕಟ್ ಕಡ್ದ್ ಮಾತಾಡ್ಯಾರ.
ಅಯ್ಯಯ್ಯ ಬಿಡು ಅವ್ವ.
ನೋಡು, ಹಳ ಉಸುರಿ.
ಹಾ ಎಲ್ಲಿದ್ ಬಂದಾಳ ಬಿಸಿರಿ
ಒಂದ್ ರೀಲ್ ಸಣ್ಣ ರೀಲ್ ಸಾಕು, ಸಾವಿರ ಗಟ್ಲೆ ಲೆಕ್ಕ. ಹಾ, ಸಾವಿರ ಹೊಲಸ
ಹಾ ರೀಲ್ಸ್ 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 ನೋಡ್ ನೋಡಿ ಅದ್ರ ತೆಳನ್ ಕೂದ್ರ ಬರೇ ಗಡ್ಡನ ಬೆಳಿಲ್ಲ ಅಂತ.
ರೀ ಅನ್ಸರಲ್ಲ. ಜೀವನ ಸಮಾಧಾನ ಆಯ್ತು. ನಿಮ್ ಮನೆನೇ ಗಡ್ಡ ಬೋಸಮ್ಮ ಅಂದಿನಲ್ರಿ. ನೋಡ್ರಿ ಅವ್ರ ಹೆಂಗ್ ಅಂದ್ರಿ ಸದ್ದ.
ಏ ಇದು ಸ್ಟಾಲಿ ನಡೆಯೋನೇನ ಅವ್ರಿಗೇನ್ ಗೊತ್ತೈತಿ.
ಯಪ್ಪ ನೀವ್ ಸ್ಟೈಲ್ ಇರ್ಲಕ್ಕ ನಡಿ, ಮೊದಲು ಒಳಗ್ ಬಗೆ ಹರ್ಸಕತ್ತಿ.
ಇದು ಇಲ್ಲಿ ಕೂತು ಮೊದಲಾಕಿ ನಿಮ್ ತಂಗಿದ ಬಗ್ಗೆ ಹರ್ಸ್ರಿ ಬಿಡ್ರಿ, ಅದೆಲ್ಲ ಜಗಳ.
ಅಲ್ಲಿ ಹಂಗೂ ನಮ್ಗ ಒಳಗ್ ಲಾಸ್ಟ್ ಮೂಲ್ಯಾಗ ಒತ್ತೀರಿ, ಆ ಮನ್ಯಾಗ ವಿಚಾರ ಮಾಡಿ ಬರ್ತೀನಿ ನಾ.
ಇಲ್ಲ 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 ಬಾ, ಇಲ್ಲ ಬಾ ಯಪ್ಪ.
ಏ ಒಂದ್ ಕೆಲಸ ಮಾಡು, ಅವ್ರಿಗೆ ಯಾಕೆ ಮಾತಾ, ನಾವೇ ಅವ್ರ ಮನೆಗೆ ಹೋಗೋಣ, ಅಲ್ಲಿ ಹೋಗಲ್ಲ.
ಹಾ ಬ್ಯಾಡ ಹೋಯಕ, ಅಲ್ಲೆಲ್ಲೋತಿ ಪ್ಯಾನಿಲ್ಲ ಏನಿಲ್ಲ, ಕಂಡಪಡಿ ತೆಗ್ದಾಗಿ ಅಲ್ಲತ್ತ ಚಪಾತಿ ಉಂಡಿದೆವು.
ಮತ್ತೆ ಇವ್ರು ಏನೇನು ಮಾಡ್ತಾರೆ ಬರೀ ಮ್ಯಾಗಿನ ಮ್ಯಾಗ ಫ್ಯಾನ್.
ಹಾ ನಡಿ.
ನೋಡ್ರಿ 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 ಹೆಂಗ್ ಮಾತಾಡ್ತಾರ.
ಬರ್ರಿ, ಇಲ್ಲ ಬರ್ರಿ.
ನಾವ್ ಹೋಗಲ್ರಿ ಅವ್ರ ಮನೆಗೆ.
ಅಯ್ಯ, ನಾವು ಮ್ಯಾಗ ಮಾತಾಡ್ತೀವಿ ಬಾಯ್.
ನಮ್ ಮನೆಗ್ ಹೋಗಲ್ಲ ಬರ್ಲ. ನಮ್ ಮನೆ ಫ್ಯಾನ್ ಇರ್ಲಿ ಏನೇ ಇರ್ಲಿ, ನಾವ್ ಸಿಕ್ಕಲ್ ಕಿಟಕಿ ಕುಂದರ್ಸಿದೇವ್.
ನಿನಗ ನೋಡೋ ಒಂದ್ ಮಾತ್ ಹೇಳ್ತೀನಿ ಕೇಳು.
ನೀವ್ ನೋಡ್ರಿ
ಯಾಕ ನನಗ್ ಹುಚ್ಚಲಾಗತ್ತಾರ ಎಲ್ಲಾರು.
ಏಯ್ ಹೋಗ ಹುಚ್ಚ.
ಯಪ್ಪ,
ಏ
ಏ ಅಪ್ಪ ಸುಮ್ಕೊಂಡ. ಅಯ್ಯ ಅಣ್ಣ ಬಾಯ್ ಕಡಿ
ಅವ್ರ ಹುತ್ತ ನಿನ್ ಹುತ್ತಾತಿ, ಆಕಿ ನನಗ್ ಮಾಡ್ಕೊಲ್ಲ ಅಂದಳು ಬಿಡ ಮಾತೆಲ್ಲ ಅವ್ರ ತೆಗೆದು ಮಾಡಲ್ಲ.
ಮಾತು ಬ್ಯಾರೆ, ಈ ತಲೆ ಮೇಲೆ ಹಾರಂತದ್ ಮಾಡೋಣ ಬಾರಪ್ಪ ಈ ಕಡೆ ಬನ್ನಿ.
ತಮ್ಮಗ ಹಲ್ಲಿಲ್ಲ ಮುದುಕಿಯರ್ ಬಿ ಸಿಗಲ್ಲ.
ಆಕಿ ಈಕಿ ನಿಮ್ ಸಣ್ಣ ಹಾಕದ ತಮ್ಮ ಪ್ರೀತಿ ಮಾಡ್ಯಾಳ ಮಾಡ್ಕೊಳಕ ಮತ್ತೆ ಮತ್ತೆ ಮಾಡ್ತಿ. ಹಚ್ಚ ಅದಾಗಿ ಫೋನ್ ಹಚ್ಚು, ದಸಗರೆ ಬಾತ ಅವ್ರಿಗೆ ಮಾತಾಡಿ ಮುಗಿಸಿ ಬಿಡು ಆ ಕಡೆ.
ದಮ ಹಚ್ತೀನಿ.
ಇದಕ್ಕೆ ಅದಕ್ಕೆ ಇಟ್ಕೊಂಡ್ ಕುಂದಿರ್ತಿ ಮಾಡಿ ಕೇಸಂದ್ರ ಇಲ್ಲ ಒಂದು ಮನೆ ಮಾಡಿ ಹೇಳಾನ.
ಹಲೋ ಹಲೋ ಆಕಾಶ, ಹಲೋ ಎಲ್ಲಿದೆ ತಮ್ಮ? ನಿಮ್ಮ ಮಾಮ ಕರ್ಕೊಂಡ್ ಪಾಟ್ನ ಬಾ ಇಲ್ಲಿ ಮನಿಗೆ ಒಂದ್ ಜರ ಕೆಲ್ಸ ಅದ. ಹಾ ಬಾ.
ನೀ ತಲೆ ಕಟ್ಸ್ಕೋಬೇಡ ಏನು
ಯಾಕ ಎಲ್ಲಾರು ಲಗ್ನ ಮಾಡ್ಲಕತ್ತಿ, ನಾನ್ ಲಗ್ನ ಮಾಡಲ್ಲ, ನನ್ನ ತೊಯ್ಕೊಳ ಏನ?
ಹೊಯ್ಕೋತಾಗ ನನ್ನ ಬಾಯಾಗ ಮಾಡ ತೊಂಬಲಿ ನನಗೆ ಹೇಳ್ತಾಗ ಮನೆ ಮಾಡ್ತದ. ನ್ಯಾಟಗ್ ಮೊದಲ ಮಾತಾಡೋದ್ ಕಲಿ.
ಇವ ಹಿಂಗೆ ಹಿಂಗ ಹೊಯ್ಕೊಂತ ಹೋದ್, ಹಿಂಗ ಅಡ್ಡ ಹೋಗೋದ್ ನೀನು.
ಹಾ ಹೊಯ್ಕೊಳದೆ ನೀ
ಯಪ್ಪ ನಡಿ ಯಪ್ಪ.
ನೀ ಹೊಯ್ಕೊಂಡು ಗಂಡ ಹಚ್ಬಿಟ್ಟಾರ.
ನೀನ್ ನೋಡು, ನೀನ್ ಮುಂದೆ ನಮ್ಮ ಅಣ್ಣಗ್ ಲಗ್ನ ಮಾಡಿ ತೋರಿಸ್ತೇವ್ ನಡಿ.
ಹ್ಮ್
ಬಾ ಬಾ, ಅದು ಕೂಡ ಹಚ್ಚಿದ ಅಣ್ಣ.
ಬರ್ರಿ
ಬರ್ರಿ, ಅವ್ರದ್ದೇನ ನೋಡಮ್ ಬರ್ರಿ.
ಅವ ಹಿಂಗ ಅಡ್ಡ ಹೋಗ್ತಾನವ.
ಹಾ ಅದೇ.
ಹಾ ಹಲೋ ರೀ, ಬಂದ್ರಿ ಬಂದ್ರಿ, ಒಂದ್ ಹತ್ತು ನಿಮಿಷ ಬರ್ತೀನಿ ರೀ. ಹಾ ಬಂದ್ರಿ, ಇಲ್ಲೇ ಬರ್ತೀನಿ, ಬಂದ್ರಿ, ಇಲ್ಲೇ ಇದ್ದೇನೆ.
ಮಮ್ಮರ್ರಿ ಅಕ್ಕ ಫೋನ್ ಹಚ್ಚಾಳ, ಅರ್ಜೆಂಟ್ ಬಾ ಅಲ್ಲತ್ತಾರ ಹೋಗಮ್.
ಅರ್ಜೆಂಟ್ ನಾ ಇಂಡಿಗೆ ಹೋಗ್ಬೇಕು ಅವಕಾಶ.
ಈಗ ಅಕ್ಕ ಬಾ ಅಲ್ಲತ್ತಾರ, ಈ ಕಡೆ ಫೋನ್ ಹಚ್ಚಾಕತ್ತಾರ.
ಏ ಮರ ಹಾಕಿದ್ ಬರೇ ಕದ್ದಿ ಕಿರಿಕಿರಿ ಮರ, ನನಗೆ ಕೆಲಸ ಹೋನ ಇಂಡಿಗೆ ಹೋಗ್ಬೇಕು.
ಈಗ ಕೆಲ್ಸ ತಗೊಂಡ್ ಏನ್ ಮಾಡ್ತಿ? ಈಗ ಫೋನ್ ಹಚ್ಚಾಕತ್ತಾರ ಅಲ್ಲಿ, ಏನ್ ಅರ್ಜೆಂಟ್?
ಆಯ್ತಾಯ್ತು, ಹತ್ತು ಮಿನಿಟ್ ಬರ್ತಾರೆ. ನಡಿ ನಡಿ, ಅದೇನೋ ಮುಗಿಸನ್ರಿ ನಡಿ ಬಾ ನೋಡ, ಏನ್ ಹಚ್ಚ ಹಚ್ಚ ಅಂತಾಳೆ ಕಿರಿಕಿರಿ ಹಾಕಿದು.
ಬಾ ನಡಿ.
ಒಂದ್ ಬಂದೆ ಯಾಕಶ ಯಪ್ಪ, ಇಂಥದೆಲ್ಲ ಗಂಟು ಹೊಟ್ಟೆ ಇಟ್ಕೊಂಡ್ ಕುಂದ್ರಕ ನಾ ಏನ್ ಅಂತ ಅನ್ಯಾಯ ಮಾಡಿದೆ ತಮ್ಮ ನಿನಗ?
ಹಾ.
ಅವ ಏನ್ ಮಾಡ್ಯಾನ, ಯಾಕೆ ಹೊಯ್ಕೊಳಕತ್ತಿದ್ರಿ? ಇಂಡಿಗೆ ಹೋಗ್ಬೇಕು ಏನ ಅನ್ನೋದು ಪಟ್ನಿ ಹೇಳಿ ಮುಗಿಸ ನನಗ. ನನಗ್
ಅಲ್ರಿ, ನೀವು ಬರೇ ಮನಿಗೆ ಬರ ಪುರ್ಸತಿಗಿಲ್ಲ, ಇಂಡಿಗ್ ಹೋಗ್ಬೇಕು ಇಜಾಪುರಕ್ ಹೋಗ್ಬೇಕು ಇದೇ ಮಾಡ್ತೀರಿ, ಒಟ್ಟೆ ಮನೆಗೆ ಇರಲ್ರಗಿರಿ.
ಬಂದ್ ಬಂದ್ರಿ ಬಂದ್ರಿ ಐದ್ ಮಿನಿಟ್ ರೀ.
ನನಗ್ ಯಾಕೆರ ದೇವ್ರೆ ಇಂತ ಗಂಡನ ಕೊಟ್ಟೆ ಅನ್ನಂಗಾಗ್ಯದ ನೋಡ್ ನನ್ನ ಹಣೆ ಬಾರ.
ನಾ ಏನು ಬಂದು ಹುಡುಕಾಡ್ಕೊತ ನೀ ನಿಮ್ಮ ಅಪ್ಪ ಕೂಡ ಬಂದಿರ ನಮ್ಮ ಮನೆ ತನಕ.
ಅಯ್ಯವ್ವ, ಯಾರ್ಯಾರ ಹುಡುಕ್ಯಾಡ್ಕೊಳ್ಳೋದು ಆಗಲಕ್ಕ ಬಿಡಲ್ಲ.
ಹಲೋ ಬಂದ್ರಿ ಬಂದ್ ಐದೇ ಮಿನಿಟ್.
ಮಮ್ಮ ಫೋನರ ಇಡ, ಮೊದಲು ಮಾತರ ಮುಗಿಸ.
ಅದು ಏನು ಹೇಳ ಪಟ್ನಿ.
ಅಲ್ಲ, ನನ್ ಮುಂದ ಒಂದ್ ಮಾತ್ಯಾಕ ಹಿಂಗ್ಯಾಕ ಪ್ರೀತಿ ಮಾಡಕತ್ತಾಳ ಅಕ್ಕಿ ಅಂತ ಹೇಳಿ ಗೀತಾ ಗೀತಾ ನಿಮ್ಮ ತಂಗಿ,
ಪ್ರೀತಿ ತಂಗಿ. ಹಲೋ ರೀ ಬಂದ್ರಿ ಎರಡು ಮಿನಿಟ್. ಯಾರು?
ನಿಮ್ಮ ತಂಗಿ ಗೀತಾ.
ಹಂಗೆ ಗೀತಾ?
ಹಾ, ಇವ್ನಿ ಪ್ರೀತಿ ಮಾಡತ್ತಾಳತ್ತ.
ಬಂದು ನಮ್ಮ ಮುಂದೆ. ಹಲೋ ಎರಡು ಮಿನಿಟ್ ಹೇಳ್ರಿ, ನೀವು ಹೇಳಕ್ ಬರ್ಲ ನಮ್ಮ ಮುಂದೆ.
ಅವೇನ್ ಹೇಳ್ಬೇಕು? ಆಕಿನ ಹೇಳಕಿನ ಹೇಳಿಲ್ಲ, ಅವೇನ್ ಹೇಳ್ತಾನ ಗಂಡಸನವ.
ಅಂದ್ರೆ ನಿನಗ ಹೇಳಿಲ್ಲಕ್ಕಿ ನಾ ಇಟ್ಟಾಗ ನಡಗ್ಲಕತ್ತಿ.
ಇಲ್ಲ, ನಾನು ನೀ ಒಂದ್ ಮಾತ್ ನನಗ್ ಹೇಳ್ಬೇಕಿಲ್ಲಕ್ಕ, ಹಿಂಗಕ್ಕ ಮಾ ಪ್ರೀತಿ ಮಾಡಾತಿನಕ್ಕ ಅಂತ ಹೇಳಿದೆ ಅಂದ್ರೆ ನಿಮ್ಮ ಅಮ್ಮ ಕೂಡ ನಾ ಮಾತಾಡ್ತಿದ್ದೆ.
ಬಂದು ಒಂದೇ ಮಿನಿಟ್ ಒಂದೇ ಮಿನಿಟ್.
ನನ್ ಮುಂದೆ ಮುಚ್ಚಿಡೋದ ಹುಚ್ಚ?
ಏನು ಬೇಡ ಬೇಡ ಆಯ್ತು, ಬರೋದು ಕ್ಯಾನ್ಸಲ್, ನಾಳೆಗೆ ಬರ್ತಾ ತೋ ನಡಿ ಒಳಗೆ ನೀನು ಒಳಗೆ ತೋ ನಡೀನಿ.
ನಡಿ ಬಾ.
ನಾಳೆಗೆ ಬರ್ತಾ ಹೇಳ್ರಿ ನೀವು, ನಾಳೆಗೆ ಬರ್ತಾ ನಾ ಮುಂಜಾನೆ ಎಂಟಕ್ಕೆ ಇಲ್ಲೇ ಇರ್ತ. ಹೇಳಪ್ಪ ಅದು ಏನಾರ ಬಗೆಹರಿಸಿ ಮೊದಲು ನೀ ಕುಂಡ್ರು.
ಹಾ, ಇಲ್ಲಿ ಕುಂದ್ರಪ್ಪ, ನೀ ಕುಂದ್ರಿ. ಏ ಅಕ್ಕ,
ಇನ್ನ ಇನ್ನ ಕುರ್ಚಿ. ಹಾ ಹಲೋ ನಾಳೆ ಬರ್ತಾ. ಹಾ
ಹ್ಮ್,
ತಮ್ಮ ಫೋನ್ ಜರ ಬಂದ್ ಮಾಡ್ರಿ ನಿಮ್ಮದು ಏನು ಮಾತನಾಗ
ಬಂದು ಒಯ್ನು ಬಂದೇ ಬರ್ರಿ ಎಲ್ಲ. ಹ್ಞೂ ಹ್ಞೂ ರೀ.
ಬಂದ್ ಮಾಡ್ರದು ಮೊದಲು ಮಾತು ಮುಗಿಸ್ರಿ ಮನ್ಯಾದು.
ಏನ್ ನನಗೆ ಗೊತ್ತ. ಹ್ಮ್
ಬಾಯಾಗ ಒಂದ್ ಮಾತು ಹಿಡ್ಕೊಂಡ್ ಕೂತಿಕೆರೆ ಅಲ್ಪ ಆಕಾಶ ಒಂದ್ ಮಾತಾರ ನಮ್ಗೆ ಹೇಳಕ್ ಬರ್ಲ. ಈ ಒಳಗಿಂದ ಒಳಗೆ ಒಳಗೆ ಎರಡ್ ಮೂರ್ ವರ್ಷ ಐತಿ ನಿಮ್ಮದು ಆಟ ನಡ್ದ ನಮ್ಗೆ ಕಣ್ಣಾಗ ಮಣ್ಣ್ ಹಾಕಿರಿ ಹೇಳೋದ್ ಹೇಳೋದ್ ಇರಂಗ ಇರಂಗಿಲ್ಲ ನಿಮ್ಗೆ ಏನು.
ಅಲ್ಲ ಅದು ಎರಡು ಮೂರು ವರ್ಷ ಕಣ್ಣಿಗೆ ಕಾಣಿಸಲ್ಲ ನಂಗ.
ನೀವು ಉಗುಳಿ ಬರ್ರಿ ಮೊದಲು ಹೋಗಿ.
ನೀವು ಮಾತಾಡಿ ಮಾತಾಡ. ಹಲೋ
ಯವ್ವ ನಿನ್ ಗಾಡಿ ಕ್ಯಾಟ್ ಕೂತಿದ್ದಾಗ ಕ್ಯಾಟ್ ಗುರುಗಿ
ಪೈಲ ನನ್ ಗಂಡಗ ಹೊರಗ್ ಹಚ್ಚುಡು, ನನ್ ಗಂಡ ಕೂಡ ಮಾತಾಡು, ಏನಾರ ನಿಲ್ಸ್ಬಿಡು.
ಯವ್ವ ಕೂತದ ಕುಂದ್ರು ಹುಚ್ಚ ಏನ
ಕುಂದ್ರು ಕೂತಿದಿ ಹೇಳಕ್ ಒಂದ ಮಾತಾಡಕ ಈಗ ನೋಡು.
ಬರ್ಲ
ಗರ್ಮಿ ಹಾ ನೋಡು.
ಹಾ, ಏಷ್ಯಾಗಿದ್ದಕ್ಕಿ ದಗಿ ಆಗಿ ಬರ್ಲಾ ಬಿಡು ಅಕ್ಕ, ಹಾಕಿದೇನ್ ಹೇಳ್ತಿ?
ಇದು ಹೊಟ್ಟೆ
ಈಗ ನೀವು ಮಾತಾಡ್ತೀರ ಎದ್ದು ಹೋಗ್ಲಿ.
ಯಾ ಯಪ್ಪ ಕುಂದ್ರು.
ಏ ಒಂದ್ ಒಂದ್ ಮಾತು ಕೇಳ್ದ
ಹ್ಮ್
ಸುತ್ತಿ ಬಳಸಿ ಸುತ್ತಿ ಬಳಸಿ ನಾನು ಹೆಂಡತಿಗೆ ಬರ್ತೀರಿ.
ಹಾ
ಯಾವ ಏನ್ ಬಿಡಾಕತ್ತಿ ಅಪ್ಪ ಹೇಳ್ತ ಹೇಳ್ತ ಏನ್ ಅದ ಇಲ್ಲ ಏನ್ರ ನಿನ್ನ ಮಾರಿ ಮ್ಯಾಗ ನಿನ್ನ ತಲ್ಯಾಗ
ನೋಡಾಕತ್ತೀನಿ ಎಟ್ಟೋತ ನಾನು.
ಇಲ್ಲಿ ನೋಡ್ರಿ ನೋಡ್ರಿ, ಇಲ್ಲಿ ನಿಮ್ಮ ಅಣ್ಣ ನೋಡ್ರಿ, ನಿಮ್ಮ ಅಣ್ಣ ನೋಡ್ರಿ, ಆ ಪದ್ಧತಿ ಅದೇ ಹಾಕ್ಯಾರ, ಅದಕ್ಕೆ ಹಿಂಗ ಮಾಡ್ತಾರ ನೋಡ್ರಿ ನೋಡ್ರಿ
ಬೆಳ್ದಂತ ದಡ್ಡ
ಏನ
ನೋಡ್ರಿ.
ಗಾಬ್ರ ನಿಮ್ಮ ಈಗ ನನಗೆ ಹೇಳ್ರ ಒಂದ್ ಮಾತ ನಮ್ಮ ಮನಿ ಅದ ಮತ ತಮ್ಮ ನಿಮ್ಗೆ ಏನ್ ಹೇಳಕತ್ತೀನ್ರಿ ನಾ?
ನೀವು ಒಯ್ನಿ ಹೇಳ್ರಿ ಹೇಳ್ರಿ ಒಯ್ನಿ ಒಯ್ನಿ ಹೇಳ್ರಿ.
ಹಿಂಗ್ಯಾಕ್ರಿ ಬುದ್ಧಿ ಇದ್ದಂಗ ಮಾಡೋದು ಮನ್ಯಾಗ.
ವೈನಿ
ಮನ್ಯಾಗ ತಂಗಿ ಇದ್ದಾಗ ಪ್ರೀತಿ ಮಾಡಿ ಓಡಾಡ ಯಾವ ಕೂಡ ಹೋಗ ಏನ್ ಮಾಡ್ತಿದ್ರಿ ಅಪ್ಪ ಮಗಳ?
ಯಾಕ ಯಾಕ ಬಿಡು ಯಾಕ, ನಮ್ಮ ಮನ್ಯಾನ ಗಂಡ ಮಕ್ಳ ಆಟ ಶಾಣೆ ಇದ್ರ ನಮ್ದ್ಯಾಕ ಸಂಸಾರ ಯಾಡು ಅಲ್ಲಿ ಆತಿತ್ತು, ಅದು ವಿಚಾರ ಮಾಡ್ಕೋ ಬಿಡು. ಮಾತಾಡ್, ನೀನೇ ಮಾತಾಡು, ಮಾತಾಡಿಸಿ ಮುಗಿಸಿ ಬಿಡು.
ಅಲ್ಲಿ ಏನ್ ಮಾತಾಡೋದ ಅಲ್ಲ ಇವ್ರ ಮಾತು ನನ್ ಹೆಂಡತಿಗೆ ಹೆಂಗತ್ತೀರಿ, ನನ್ ಹೆಂಡತಿಗೆ ಹೆಂಗತ್ತೀರಿ?
ಬಿಡ್ತೀರಿ, ನನ್ ಕಡೆ ಬರ್ತೀರಿ ಪೈಲ ಅವ್ರಿಬ್ರು ಯಾವಾಗ ಮುಗ್ಸ್ರಿ.
ಏಯ್ ಸುಬ್ರ ಸುಬ್ರಗ ಕಾಡಿನ ತಕನೆ ಅಲ್ಲ ನಿನ್ನ ಮಾರಿ ಮ್ಯಾಗ ಬೆಳೆದಂತ ಒಂದು ದಾಡಿ ನಿನ್ನ ತಲೆ ಮ್ಯಾಗ ಬೆಳೆದಂತ ಕೂದಲ ಅವ್ ಏನಾರ ಭೂಮಿ ಮ್ಯಾಗ ಬೆಳೆದ್ರ ಹೇಳ್ತಾರ ದನ ಕರ ತಿಂದು ಮಾ ಹೆಸರ ಹೇಳ್ತಿದ್ರು. ಬುದ್ಧಿ ಏನಾರ ಮಾರಿದೇನ ಹೋರ್ ಬಿಡು ಸಣ್ಣ ಮಂದಿ ಗಪ್ ಕೂತಾಗ ಹೆಚ್ಚಿಗೆ ಮಾತಾಡಕತ್ತೀರಿ ಯಾಕೋ? ಆ
ಒಯ್ನಿ ಅಣ್ಣಗೆ ಯಾಕೆ ಹೋಯ್ತೀರಿ?
ವೈನಿಯರ್ ಬಿಡ್ರಿ, ನಾ ಹಾಳಾಗ ಹೋಗಲ್ಲಕ. ಅವ್ರು ಕದ್ದು ಮುಚ್ಚಿ ಏನ್ ಮಾಡ್ ಅವ್ರ
ಹಾಳಾಗ ಹೋಗಿದಿ ಈಗ ಮುಗಿದೇನು?
ಯಪ್ಪ ಬಿಡು, ಇದೊಂದ್ ತೆಗಿ.
ಅದೇ ನೋಡ್ರಿ ನೋಡ್ರಿ, ನಾವ್ ಹೋಗೋಣ ನೋಡ್ರಿ, ಯಾವಾಗ ಮುಗ್ಸ್ರಿ.
ಯವ್ವ ಕುಂದ್ರೆ ಯವ್ವ, ಏನ್ ತಾಯಿ ಏನ ನಿಂದಿರ್ತಿ?
ಏ ವೈನಿ ಕೊಂಡ್ರಿ ಸುಮ್ ಕೊಂಡ್ರಿ
ಈಗ ಏನ್
ಹಾ ಹಾ ಏ ಪೈಲ ನೀನ್ ಹೆಂಡ್ತಿ ಹೇಳು.
ಸುಮ್
ಇದು ಅದ್ರಾಗ ಇನ್ನೊಂದ್ ಕುರ್ಚಿ ಅದ್ರಿ, ಇದು ಇನ್ನೊಂದ್ ಕುರ್ಚಿ ಅದ.
ಇಲ್ಲ ಬಿಡು, ನಿಂದ್ರ ಮನ ಮನ್ಯಾಗ ನಿಂತು
ಇಲ್ಲ ಇನ್ನೊಂದ್ ಕುರ್ಚಿ ಅದ ತೆಗಿ, ಆಕಿ ಕುಂದ್ರಸಲ್ಲಿ ಬಡಿ ಆಕಿಗೆ ಬಡ್ದ ಕಿಸಿಂದ ಹೂವಿನಾರ ಹಾಕಿ ಮುಗಿಸಿ ಬಿಡು.
ಬಾಯ್
ಯಾದಿ ಮೇಲೆ ಶಾದಿ ಮಾಡಿ ಮನ್ಯಾಗ ಮುಗಿಸಿ ಬಿಡು.
ಇಲ್ಲೇ ಮನೆಗೆ
ಮತ್ತೆ ಅಲ್ಲಿ ದಾಮ ದೋಮ ಮಾಡಿ ಅದು ಐದಾರು ಲಕ್ಷ ಖರ್ಚು ಮಾಡಿ ಯಾರ ಅವ ಕೂಡ ಏನ ಅಕ್ಕಿ ಕೊಡಕ್ಕೆ ಏನ್ ಅವ್ರ ಆಮದಾರ ಕೊಡ್ತಾರ? ಎಲ್ಲಾರು ಅವ ಅವಂದ್ ಬ್ಯಾರೆ ಆಗಿ ಹೋಗ್ಯಾರ, ಇವ್ರು ಇವ್ರು ಬ್ಯಾರೆ, ಯಾರು ಕೊಡೋರ್? ನಮ್ ಹಡಿಕೆ ಆಗೋದು.
ಹೇಳ
ಕುಂದ್ರು ಏ ಪರಿ ಅಲ್ಲಿ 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 ಆ ಹೂವಿನಾರ ತಗೋ ಅಲ್ಲಿ
ನೀ ಯಾಕೆ ನಡಕ್ ನಡಕ್ ನಿಂದು ಲಗ್ನ ಮಾಡ್ತಾರ ಕಾರ್ ತಗೋ ನಗತಾ ನೋಡು ಬರೇ ಓದ್ತಾರ ಬರೇ ನಗದೆ.
ಕುಂದ್ರು. ಏ ಅಪ್ಪ ಅಚ್ಚ ಕಡೆ ಕುಂದ್ರಬೇಕನ್ನೋ ಜರ ಯಾರು ಅದ ನಿನಗ?
ಇವ ಯಾಕೆ ನೋಡ್ತಾರ ಮುಂದೆ ನೋಡ್ದಂಗ. ಅಯ್ಯ ಇಲ್ಲಿ ಕೇಳ,
ಅಲ್ಲ, ಇಲ್ಲಿ ಮನ್ಯಾಗ ನಮ್ದು ಗಂಡ್ಮಕ್ಳದ್ ಏನ್ ನಡೆಯಂಗ ಎಲ್ಲ ನಿಮ್ದೇ, ನೀವ್ ಹೇಳಿದ್ದ ನಡೀದ.
ಏ ದಮ್ಮು ಸರಿ, ನಾ ಈ ಅಚ್ಚ ಕಡೆ ಕುಂದಿರ್ತಿ, ನೀನೇ ಅಂತ ಏನ್ ಅಕ್ಕಿನಾಗ ಗಂಡ ಅಲ್ಲ ಏನು?
ಏನ್ ವಿಚಿತ್ರ ಯವ್ವ.
ಹಿಡಿ. ಏ ಅಂತ ಶಾಣೆ ಅದ. ಹಾ
ಸುಮ್ಮ ಅದ ಒಂದು ನಾಲ್ಕೈದು ಲಕ್ಷ ರೂಪಾಯಿ ಉಳಿದು ಮನ್ಯಾಗ ಮನ್ಯಾಗ ತುಪ್ಪ ಐದು ಸಾವಿರದ ಹುಬ್ಬ ಐದು ಸಾವಿರ
ಹಾ ಹುಗ್ಗ್ಯಾ ಜೇಲ್ತತ್ತ.
ನಿಮ್ ತಂಗಿರಿ ಅಂತ ಏನು ಗೊತ್ತಿಲ್ಲ, ಇವ್ರು ಖರ್ಚ್ ಮಾಡೋದ್ ಹತ್ತಿರ್ತಾರೆ, ಇವ್ರು ಇಬ್ರು ಪ್ಲಾನ್ ಮಾಡ್ಯಾರ ನೋಡ್ರಿ ನೀವು.
ಹ್ಮ್ ಹಿಡಿ.
ಮಾಡ್ ಮಾಡ್ಲಿ, ಏನ್ ಮಾಡ್ತಾರ ಮಾಡ್ಲಿ.
ಖಡ್ಡ ಬಗಲಾಗ ಇರ್ತದ ನೋಡಿ, ಬೆಂಕಿ ಹತ್ತದ.
ಹಾ
ವೈನಿ, ನೀವು ರೀಲ್ಸ್ ಭಾಳ ಚಲೋ ಮಾಡ್ತೀರಿ.
ಲೈಕ್ ಮಾಡಿರಿ, ಲೈಕ್ ಮಾಡತ್ತೀರಿ.
ನಮ್ಮ ಕಳಿಸ್ದಲ್ಲ.
ಏ ಏನ್ ನಿನ್ನ ರೀಲ್ಸ್? ನಿನ್ನ ಬಾಯಾಗ ಮಣ್ಣು ಹಾಕಲಿ, ಯಾವ ನಿನ್ನ ಬಾಯಾಗ ಮಣ್ಣು ಹಾಕಲಿ. ಹೋಗು ಅಲ್ಲಿ ಇದು ತೊಂಬ ಹೋಗು, ಹೋಗಿ ಹೋಗಿ ನೀ. ಇದ್ರ ಇದು ಲಗ್ನ ಮಾಡ್ಕೊಡುದಿಲ್ಲ. ರೀಲ್ಸ್ ಹೋಗ್ಯಾನ ನೋಡ, ಅವ್ ತಂಗಿ ಲಗ್ನ ಹತ್ತಿಲ್ಲ ಅವನಿಗೆ.
ತಂಗಿ ಹೆಂಡತಿ ತಮ್ಮಗ ಹಿಂಗ್ ಮಾಡಿದ್ರಲ್ಪ, ಹೊರಗೆ ಮಾಡಿದ್ರ ನಮ್ ಜೊತೆ ಏನಪ್ಪ
ಗೊತ್ತೇನ ಅಂತ ಆಗಲ್ತ ಅವನಿಗೆ ಮನ್ಯಾಗ ಮನ್ಯಾದಾಗ.
ರೀಲ್ಸ್ ನೋಡ್ತಾರ ನೋಡ, ಏನು ಹೊರಗಿನ ಎಷ್ಟ್ ಮಂದಿ ನೋಡ್ತಾರ, ಎಷ್ಟ್ ಚಂದ ನಗ್ತಾರ ನೋಡಿ.
ಹಾ ಹಾ ಹೇಳ್ರಿ, ಹಾರ ಹಾಕೋರಿ.
ಅವ ಈಗ ನಗರಿ ಹಾಕತ್ರಿ ಏನ
ಹಾ ಹಾಕೋರಿ ಹಾರ, ಹಾಕ್ ಹೂವಿನಾರ.
ಬಾಗ ಅವ ಏಟ್ ನಿಂತ ಕಂಬ ಇದ್ದಾಗ. ಹಾ ಹೊಡ್ರಿ ಅವ. ಹಾ ಆತು.
ಹ್ಮ್
ಏಟ್ ಚಂದ ಅಪ್ಪ ಮಾಡ್ಯಾರ ಮುಗ್ಗಲ್ಗೇರಿಗಳೇ ಮಸ್ತ್ ಆಗ್ಯಾರ ಲಗ್ನ.
ಹಾ
ಏನ ಚಲೋ ನಮ್ಮ ಮನ್ಯಾಗ ತಮ್ಮ ಪ್ರೀತಿ ಮಾಡ್ದ ತಲೆ ಹೊರಗ ಮಾಡ್ದ ನಿಮ್ಮ ಒಬ್ಬರು ಗೊತ್ತಿಲ್ಲ.
ಏನು ಮಾಡಿಲ್ರಿ, ಅವ್ರಿಬ್ರು ಪ್ಲಾನ್ ಮಾಡಿ ಅವ್ರ ತಮ್ಮಗ ಅವಾಗ ಕರ್ಕೊಂಡು ತಲೆ ಹಾಕ್ಬೇಕ್ ನಮ್ ನಾದಿಗೆ ಅಂತ ಏನು ಇಲ್ರಿ. ರೀಲ್ಸ್ ಬಿಟ್ಟು ಏನು
ಹೋಲ್ ಬಿಡು, ಏನ್ರ ಮಾಡಲ್ರಾಕ
ಈಕಿ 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 ಅದಾಳ ಈಕಿ.
ಮಾಡ್ಬೇಕಿಲ್ಲ.
ನಿನ್ನ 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 ಏನ್ ಹೇಳಿ ನಡ್ರಿ.
ಖರ್ಚರ ಉಳಿತ್ ಬಿಡು, ಹೋಲಿ. ನೋಡೋ ತಂಗಿ, ಏನ್ರ ನಿಮ್ದು ಹಿಂಗ ಇಬ್ಬರು ನಡ್ಬೇಕು, ಏನ್ರ ಹೆಚ್ಚು ಕಡಿಮೆ ಏನ್ರ ಜಗಳ ಪಗಳ ಬಂತ ನಮ್ಗೇನ್ ಕೇಳಕ್ ಹೋಗ್ಬೇಡ.
ಹ್ಮ್
ಅವ್ರಿಗೆ ಕೇಳ ನೀನು, ಅವ್ರ ಮಾಡ್ಯಾರ ಅವ್ರಿಗೆ ಕೇಳು.
ಹಾ ನಡ್ರಿ.
ಹಾ, ಅವ್ರೇ ಕೇಳ್ಬೇಕಾಗಿತ್ತ ನಾನು.
ಹಾ.
ಹಾ ಅಲ್ಲಿ ಕಾಲ್ ಬೀಳ್ರಿ ಹೋಗಿ.
ಹೊರ ದೇವ್ರಿ ಕಾರ್ ಮಾಡ್ಯಾರ್ರಿ.